ಎಸ್, ನಿಮ್ಮ ಎಕ್ಸ್ಪೀರಿಯನ್ಸು ನಮ್ಮ ಜೊತೆ ಶೇರ್ ಮಾಡಬೇಕಾಗತ್ತೆ ಇವತ್ತು. ಹೇಳಿ, ಹೇಗೆ ಅಂತ ಹೇಳಿದ್ರೆ, ಒಂದು ಒಳ್ಳೆ ಮಾಡರ್ನ್ ಲೈಫ್ ಸ್ಟೈಲ್ನು ಲೀಡ್ ಮಾಡ್ತಾ ಇದ್ದಾರೆ, ಅದು ಖುಷಿ ನಮಗೆ. ಟೋಟಲಾಗಿ ನಿಮ್ಮ ಮಕ್ಕಳು ವೆಲ್ ಎಜುಕೇಟೆಡ್ ಕೂಡ, ಫಾರಿನಲ್ಲಿ ಕೂಡ ಇದ್ದಾರೆ. ಸೊ ಇಷ್ಟೆಲ್ಲ ನೋಡಿದಾಗ ಎಲ್ಲರೂ ಮೆಂಟಾಲಿಟಿ ಬರೋದೇನಂತ ಹೇಳಿದ್ರೆ, ಮಕ್ಕಳ ಜೊತೆ ಆರಾಮಾಗಿ ಸೆಟ್ಲ್ ಆಗಿಬಿಡೋಣ. ನಿಮಗೆ ಇದು ಖುಷಿ ಕೊಡುತ್ತಾ ಇಲ್ಲ ಔಟ್ಸೈಡ್ ತಿರ್ಗಾಡೋದು ಖುಷಿ ಕೊಡುತ್ತಾ?
ನನಗೆ ಇದು ಹಳ್ಳಿ ಇದೇ ಖುಷಿ ಕೊಡುತ್ತೆ. ಯಾಕಂದರೆ ನನ್ನ ನನ್ನ ತಾಯಿ ತುಂಬ ಮೊದಲಿಂದ ಕೃಷಿಕರಾಗಿದ್ದರು.
ಹಾಂ ಹಾಂ
ಹಾಗಾಗಿ ನಾನು ಅವರೊಟ್ಟಿಗೆ ಇಲ್ಲೇ ಓದಿದ್ದು, ಇಲ್ಲೇ ಬೆಳೆದು ಅವರೊಟ್ಟಿಗೆ ಇದ್ದೇನಲ್ಲ, ಹಾಗೆ ಅವ್ರು ಮಾಡ್ಕೊಂಡಿದ್ರು.
ಹ್ಞೂ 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 ಹ್ಞೂ
ಅದನ್ನೇ ಸ್ವಲ್ಪ ಲಾರ್ಜ್ ಸ್ಕೇಲಲ್ಲಿ ನಾನು ಮಾಡಿದ್ದು.
ಅಂದರೆ ನೀವು ಮುಂದುವರಿಸ್ತಾ ಇದ್ದೀರಾ.
ಯಾಕಂದರೆ ನನಗೆ ತುಂಬ ಹೈನುಗಾರಿಕೆ, ಈ ಪ್ರಾಣಿ ಪಕ್ಷಿ ಅದೆಲ್ಲ ತುಂಬ ಇಷ್ಟ ನನಗೆ ಮೊದಲಿಂದನೂ.
ಹ್ಞೂ ಹ್ಞೂ ಹ್ಞೂ
ಈ ಬೆಕ್ಕು ನಾಯಿ ಎಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಸಿಟಿ ಲೈಫ್ಗಿಂತ ನನಗೆ ಈ ಹಳ್ಳಿ ಲೈಫೇ ಖುಷಿ.
ನಿಮ್ಮದು ಎಜುಕೇಷನ್ ಏನಾಗಿದೆ?
ನನ್ನ ಎಜುಕೇಷನ್ ಡಿಗ್ರಿ BA ಆಗಿದೆ.
ಓ ಸೂಪರ್. ಹಾಂ ಹಾಂ. ಅಲ್ಲ, ಓದಿರೋದೆಲ್ಲ ಇಲ್ಲೇ ಊರಲ್ಲೇನಾ? ಅಲ್ಲ.
ಇಲ್ಲಿ ರೂರಲ್ ಇಲ್ಲಿ ಓದಿತ್ತು, ಕುಂದಾಪುರ ಮತ್ತು ಮಂಗಳೂರು ಲಾಸ್ಟ್ ಅಲೋಷಿಯಸಲ್ಲಿ ಡಿಗ್ರಿ ಮಾಡಿದ್ದು.
ಓ ಸೂಪರ್. ಟೋಟಲಾಗಿ ಎಜುಕೇಷನ್ ಲೈಫಲ್ಲಿ ಜಾಬ್ ಮಾಡಿ ಬೇರೆಯವ್ರ ಅಂಡರಲ್ಲಿ.
ಜಾಬ್ ಮಾಡ್ಬೋದಿತ್ತು, ಆದರೆ ನನಗೆ ಜಾಬ್ ಎಲ್ಲ ಇಂಟ್ರೆಸ್ಟ್ ಇರಲಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ನಾನು ಓನಾಗಿ ಏನಾದ್ರು ಮಾಡಬೇಕು, ನನಗೆ ಇನ್ನೊಬ್ಬರ ಕೈ ಕೆಳಗೆ ಅವ್ರ ಟೈಮಿಗೆ ಸರಿಯಾಗೆಲ್ಲ ಮಾಡಲಿಕ್ಕೆಲ್ಲ ಆಗೋದಿಲ್ಲ.
ಅದೇ
ನನಗೆ ಟೈಮಿಂಗ್ಸ್ ಇಲ್ಲ. ರಾತ್ರಿ 10 ಗಂಟೆ ಬೇಕಾದರೆ ಗಾರ್ಡನಿಗೆ ನೀರು ಬಿಡ್ತೇನೆ. ನನಗೆ ಎಷ್ಟು ಟೈಮಿಂಗ್ಸ್ ಅಂತೆಲ್ಲ ಇಲ್ಲ. ಹಾಗಾಗಿ ನನಗೆ
ಟೋಟಲಾಗಿ ಫುಲ್ ಸ್ಟ್ರೆಚ್ ಇದೇ ಮಾಡ್ತಾ ಇದ್ದೀರಾ ಕಂಪ್ಲೀಟ್.
ಹೌದು.
ಹಳ್ಳಿ ವಾತಾವರಣಕ್ಕೆ ಸೆಟ್ ಆಗಿ. ಅದರಲ್ಲೂ ಇನ್ನೊಂದೇನಂತ ಹೇಳಿದ್ರೆ, ಈ ಕಾಲದಲ್ಲೂ ಹಸು ದನ ಸಾಕೋದಲ್ಲ ಅಂತ ಹೇಳಿದ್ರೆ ತುಂಬ ರಿಸ್ಕಿ ಕೆಲಸ.
ಆದರೆ ಅದರಿಂದ ನನಗೆ ಖುಷಿ ಕೊಟ್ಟಿದೆ. ಯಾಕಂದರೆ ಅದು ನನಗೆ ಸ್ವಲ್ಪ ಈಗ ನೇಮ್ ಬಂದದ್ದು ಹೈನುಗಾರಿಕೆಯಿಂದಲೇ. ಯಾಕಂದರೆ ಇಡೀ ಸಾಧಾರಣ ಈಗ ರಾಜ್ಯ ಮಟ್ಟದಲ್ಲೂ ಇದಕ್ಕೆ ಹಾಕಿದ್ದೆ ಯಾವುದೇ ಪ್ರಶಸ್ತಿಗೆ. ಅವ್ರೀಗ ನೆಕ್ಸ್ಟ್ ಮಂತ್ ಬರ್ತಾ ಇದ್ದಾರೆ ನೋಡಲಿಕ್ಕೆಲ್ಲ. ಜಿಲ್ಲಾ ಪ್ರಶಸ್ತಿ ಆಯಿತು, ತಾಲೂಕು ಎಲ್ಲ ಪ್ರಶಸ್ತಿ ಆಯಿತು, ಸಿಕ್ಕಿದೆ.
ಓಕೆ ಓಕೆ
ಅಷ್ಟೇ ಈಗ ರಾಜ್ಯ ಮಟ್ಟದ್ದು ಎಲ್ಲ ತಕೊಂಡೋಗಿದ್ದಾರೆ ಕೃಷಿ ಇದ್ರವರು. ಈಗ ಅವ್ರು ಬರ್ತಾ ಇದ್ದಾರೆ.
ಓಕೆ. ಅಂದರೆ
ಅದಂತಲ್ಲ, ನನಗೆ ತುಂಬ ಹಳ್ಳಿ ಅಂದ್ರೆ ತುಂಬ ಇಷ್ಟ ನನಗೆ ಈ ಥರ ಲೈಫ್.
ಅದೇ ನೀವು ಹೇಳಿರೋ ಪ್ರಕಾರ ಏನಂತ ಹೇಳಿದ್ರೆ, ಈ ಹಸುಗಳನ್ನ ನೋಡ್ಕೊಳ್ಳೋದೆಲ್ಲ ತುಂಬ ಕಷ್ಟ ಕೆಲಸ ಅಂತಿದ್ದೀವಿ. ಅದನ್ನ ನಾವು ಹೇಗೆ ನೋಡ್ಕೊಂತಿದ್ದೀವಿ, ಅದು ನಿಮಗೆ ಉಲ್ಟಾ ರಿವರ್ಸ್ ಹಂಗೆ ಕೊಡುತ್ತೆ. ಅದಕ್ಕೊಂದು ಒಳ್ಳೆ ಎಕ್ಸಾಂಪಲ್.
ಯಾಕಂದ್ರೆ ಯಾವ ಟೆನ್ಷನ್ ಇದ್ರೂ ಆ ಹಸುಗಳನ್ನೆಲ್ಲ ನೋಡಿದ ತಕ್ಷಣ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಎಲ್ಲ ನೆನಪೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಸಿಟಿ ಲೈಫಲ್ಲಿ ಎಷ್ಟು ಎಂತ ಮಾಡಿದ್ರು ಅದು ಯಾರು ಇದು ಮಾಡೋರಿಲ್ಲ, ಯಾರು ಗುರುತಿಸೋರು ಕಮ್ಮಿ. ಈ ಹಳ್ಳಿಯಲ್ಲೆಲ್ಲ ಈ ಟೈಪೆಲ್ಲ ಇದ್ರೆ ಎಲ್ಲರೂ ತುಂಬ ಇದು ಮಾಡ್ತಾರೆ, ಆಸೆ ಕೊಂಡು.
ಹ್ಞೂ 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 ಎಸ್, ಹೀಗೆ ಮುಂದೆ ಹೋಗೋಣ. ಅವ್ರದ್ದು ಏನು ಕೊಟ್ಟಿಗೆ ಎಲ್ಲ ಏನಿದೆ, ಹಸುಗಳೆಷ್ಟಿದೆ?
ಮತ್ತೆ ನಮ್ಮ ಮನೆಯವರೆಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ. ಹಸ್ಬೆಂಡು ಮೊದಲು ನಮ್ಮ ತಾಯಿ ಇರುವಾಗಲೇ ಆವಾಗ ಅವ್ರು ಮಾಡ್ತಿದ್ರಲ್ಲ, ಹಾಗಾಗಿ ನಮ್ಮ ಇಲ್ಲಿ ಸೊಸೈಟಿಯವ್ರು ಎಲ್ಲರೂ ತುಂಬ ಸಪೋರ್ಟಿವ್ ಮಾಡಿದ್ದಕ್ಕೆ ನಮ್ಗೆ ಹೀಗೆ ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್ ಹ್ಮ್
ಯಾಕಂದ್ರೆ ಒಬ್ಬರಿಂದ ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಕಡೆಯಿಂದನೂ ಸಪೋರ್ಟ್ ಬೇಕಾಗತ್ತೆ.
ಹೌದೌದು.
ಎಲ್ಲರೂ ತುಂಬ ಸಪೋರ್ಟಿವ್ ಆಗ್ತಾರೆ. ನನ್ನ ಹಸ್ಬೆಂಡು ಹಾಗೆ, ನಾವು ಏನು ಮಾಡಿದ್ರು, ಎಲ್ಲಿ ಹೋದ್ರು, ಎಂತ ಮಾಡಿದ್ರು, ಎಷ್ಟೆಲ್ಲ ಇದ್ರೆಲ್ಲ ನಾವು ಕೆಲಸ ಬ್ಯುಸಿ ಇರ್ತೇವೆ, ಆದರೂ ಅವ್ರೇನು ಇದು ಮಾಡೋದು ಸಪೋರ್ಟ್, ತುಂಬ ಸಪೋರ್ಟ್ ಮಾಡ್ತಾರೆ.
ಓಕೆ ಓಕೆ. ಅವರು ಹ್ಮ್ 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 ಅದೇ ಮೇಜರ್ ಆಗಿ ನಿಮಗೆ ಬ್ಯಾಕ್ ಬೋನೇ ಅವರು ಅಂತ ಹೇಳ್ಬೋದಲ್ಲ?
ಹಾಂ, ಬ್ಯಾಕ್ ಬೋನೇ ಅವರೇ.
ಎಸ್, ಬನ್ನಿ ಹಾಗೆ ಎಲ್ಲ ಒಂದು ರೌಂಡು ಕೊಟ್ಟಿಗೆ ಎಲ್ಲ ನೋಡಿಕೊಂಡು ಹಸುಗಳೆಲ್ಲ ಏನಿದೆ, ಇವ್ರು ಏನೇನು ಮಾಡಿದ್ದೀರಾ, ಬಾವಿ ಎಲ್ಲ ತುಂಬ ಚೆನ್ನಾಗಿದೆ ಅವ್ರಂದ್ರೆ ಕೆಲವೊಂದು ಹಳೆಯ ಡಿಸೈನ್ ಎಲ್ಲ ಮಾಡಿದ್ದಾರೆ. ಎಸ್ ಫ್ರೆಂಡ್ಸ್, ಬನ್ನಿ ನೋಡ್ಕೊಬರೋಣ.
ಆಯಿತು, ನಮಸ್ಕಾರ.
ಈ ಅಡಿಕೆ ಹಾಳೆ ಒಣಗೋಗಿದೆಯಲ್ಲ, ಇದೆಲ್ಲ ಏನಕ್ಕೆ ಯೂಸ್ ಮಾಡೋದು ಇದು?
ಇದನ್ನು ನಾವು ದನಗಳಿಗೆ ಮಳೆಗಾಲದಲ್ಲಿ ಸ್ಟಾಕ್ ಮಾಡ್ಕೊಂಡು ದನಗಳಿಗೆ ಯೂಸ್ ಮಾಡ್ತೇವೆ. ಒಣ ಹುಲ್ಲು ಹಾಕ್ತೇವೆ, ಒಣ ಹುಲ್ಲು ಸ್ವಲ್ಪ ಬೆಳಿಗ್ಗೆ ಒಂದು
ಅದಕ್ಕೆ ಇದಕ್ಕೆ ಬೇರೆ ಪ್ರಾಸೆಸ್ ಇದೆಯಾ? ಡೈರೆಕ್ಟ್ ಇದನ್ನೇ ಹಾಕ್ತೀರಾ ಹಿಂಗೆ?
ಇದೆ ಡೈರೆಕ್ಟ್ ಅದಕ್ಕೆ ಹೀಗೆ ಕಟ್ ಮಾಡಿ ಒಚ್ಚಿ ಸಪೂರ ಇದು ಮಾಡಿ ಮಿಷನ್ನಲ್ಲಿ ಕಟ್ ಮಾಡಿ ಹಾಕ್ತೇವೆ.
ಒಚ್ಚ ಓಪನ್ ಮಾಡಿ ಓಪನ್ ಮಾಡಿ ಹಾಕ್ಬೇಕಾ?
ಈಗ ನಮ್ಮ ದನಗಳಿಗೆ ಸ್ವಲ್ಪ ಸಪುರ ಸಪುರ ಕಟ್ ಮಾಡಿ ನಾವು ಹಾಕೋದು. ಎಲ್ಲದು ಮಿಷನ್ನಲ್ಲಿ ಅದು ಒಣ ಹುಲ್ಲು ಒಟ್ಟಿಗೆ ಕಟ್ ಮಾಡಿ ಹಾಕ್ತಾರೆ.
ಅದಕ್ಕೆ ಮಿಷಿನು ಬರ್ತಾ ಬೇರೆ ಬರುತ್ತಾ?
ಹಾಂ, ಅದಕ್ಕೆ ಮಿಷನ್ ಇದೆ. ಅದು ಪುಡಿ ಪೌಡ್ರಾಗೆ ಅಂದ್ರೆ ಈ ಫುಲ್ ಇದ್ರಾಗೆ ಆಗತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ.
ಆದ್ರೆ ನಾವು ಅಂದ್ರೆ ನಮ್ದು ಇದು ಸ್ವಲ್ಪ ಮಾಡರ್ನ್ ಆಗಿ ಬಾಣಿ ಅಲ್ಲಲ್ಲ, ಹಾಗೆ ಹಾಕ್ಲಿಕ್ಕೆ ಸ್ವಲ್ಪ ಪೌಡ್ರ್ ರಗಳೆ ಆಗುತ್ತೆ ಅಂತ ನಾವು ಉದ್ದ ಉದ್ದ ಕಟ್ ಮಾಡಿ ಹಾಕ್ತೇವೆ ದನಗಳಿಗೆ.
ಸೊ ಇದು ನಿಮ್ಮ ಟೋಟಲ್ ಸೂಪರ್ ಕೊಟ್ಟಿಗೆ ಮಾತ್ರ ಇದು
ಇದು ನಮ್ಮ ಕೊಟ್ಟಿಗೆ. ಇದಕ್ಕೆ ಬಂದರೆ ದೇವಸ್ಥಾನಕ್ಕೆ ಬಂದ ಹಾಗೆ ಆಗುತ್ತೆ.
ಅಲ್ಲ?
ತುಂಬ ಜನ ವಿಸಿಟರ್ಸ್ ಈ ಸಂಘದವರು, ಧರ್ಮಸ್ಥಳ ಸಂಘ, ಆ ಸಂಘ, ಬೇರೆ ಕೃಷಿ ಇಲಾಖೆಯವರು ಅವರೆಲ್ಲ ಬಂದು ವಿಸಿಟಿಗೆಲ್ಲ ಬರ್ತಾರೆ ನಮ್ಮ ಕೊಟ್ಟಿಗೆಗೆ.
ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ತುಂಬ ಮಾಡರ್ನು ಇದೆ, ಸ್ವಲ್ಪ ಯಾರು ಮಾಡುವ ಹಾಗೆಯೂ ಇದೆ. ಯಾಕಂದರೆ ತುಂಬ ಮಾಡರ್ನು ಇಲ್ಲ. ಈಗ ನಾರ್ಮಲ್ ಪೀಪಲ್ ಸಹ ಇದನ್ನ ಮಾಡ್ಬೋದು.
ಅಂದರೆ ಟೋಟಲ್ ಆಗಿ ಯಾರು ಬೇಕಾದ್ರೂ ಹಸು ಸಾಕ್ಬೋದಲ್ಲ?
ಯಾಕಂದರೆ ಇದರಲ್ಲಿ ಈಗ 30 ಇರ್ಬೋದು, ಕೆಲವರು 10 ಮಾಡ್ಬೋದು, 5 ಮಾಡ್ಬೋದು ಇದೇ ಸ್ಟೈಲಲ್ಲಿ.
ಹ್ಞೂ ಹ್ಞೂ.
ಹಾಗೆ ತುಂಬ ಜನ ನೋಡ್ಕೊಂಡು ಹೋಗ್ಲಿಕ್ಕೆ ಬರ್ತಾರೆ ಇದನ್ನು ನಮ್ಮ ಕೊಟ್ಟಿಗೆಯನ್ನು.
ಅಂದರೆ ಒಂದೊಂದು ಹಸು ಸಾಕಿನೂ ಲೈಫ್ ಲೀಡ್ ಮಾಡೋರು ಇದಾರಲ್ಲ ಇವಾಗಲೂ?
ಹಾಂ, ಒಂದು ಎರಡು ಹಸು ಹಾಕೊಂಡು ಇಡೀ ಫ್ಯಾಮಿಲಿ ಮೇಂಟೈನ್ ಮಾಡುವವರು ಇದ್ದಾರೆ, ತುಂಬ ಜನ ಇದ್ದಾರೆ ನಮ್ಮ ಹಳ್ಳಿಯಲ್ಲೆಲ್ಲ ತುಂಬ ಜನ ಇದ್ದಾರೆ ಮಹಿಳೆಯರು.
ಹ್ಞೂ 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 ಹ್ಞೂ. ಟೋಟಲ್ ಆಗಿ ನಿಮ್ಮ ಹತ್ರ ಎಷ್ಟು ದನ ಇದೆ ಇವಾಗ?
ಅದಕ್ಕೆ ನಾವು ಸ್ವಲ್ಪ ಊರಿಗೆ ಸ್ವಲ್ಪ ಒಳ್ಳೇದಂತ ನಮ್ಮ ತಾಯಿ ತಂದೆ ಆವಾಗ ಮಹಿಳಾ ಡೈರಿ ಮಾಡಿಸಿದ್ದೆ. ಯಾಕಂದರೆ ಸ್ವಲ್ಪ ಜೆಂಟ್ಸ್ಗಿಂತ ಮಹಿಳೆಯರು ಸ್ವಲ್ಪ ಹಳ್ಳಿಯಲ್ಲಿ ಇದಾಗಲಿ ಅಂತ, ಅವರಿಗೆ ಅವರ ಓನ್ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳಿ ಅಂತ ನಾವು ಮಹಿಳಾ ಡೈರಿ ಮಾಡಿದ್ದಿಲ್ಲಿ.
ಹ್ಞೂ. ಅಂದರೆ ನಾನೊಂದು ಬೇಸಿಕಲಿ ಒಂದು ಸುಮ್ಮನೆ ಒಂದು ಇದು ಈ ಕ್ವಶನ್ ಕೇಳ್ತೀನಿ. ಅಂದರೆ ದುಡ್ಡು ಅಂತೇಳಿ ಬಂದಾಗ ಒಂದಿಷ್ಟು ಟೋಟಲ್ ಆಗಿ ಇಷ್ಟು ಹಸು ಎಷ್ಟು ಇನ್ವೆಸ್ಟ್ಮೆಂಟ್ ಆಗ್ಬೋದು ಇದು?
ಇದು ಇಷ್ಟು ಹಸುಗೆ ಒಂದು 12ರಿಂದ 13 ಲಕ್ಷ ಆಗ್ಬೋದು ಇದಕ್ಕೆ.
ಅಂತ ಒಂದು ಯಾ ನಾರ್ಮಲ್ ಪರ್ಸನ್ ಬೇಕಾದ್ರೆ ಪ್ಲ್ಯಾನ್ ಮಾಡಿ ಮಾಡ್ಬೋದು, ಚಂದ ಮಾಡಿ.
ಹಾಂ, ಪ್ಲ್ಯಾನ್ ಮಾಡಿ ನಿಮಗೆ 2 ಲಕ್ಷದಲ್ಲೂ ಮಾಡ್ಬೋದು, 1 ಲಕ್ಷದಲ್ಲೂ ಮಾಡ್ಬೋದು. ಅದು ಮತ್ತು ಯಾವ ಈ ಹಸು ಇದು ಕೊಟ್ಟಿಗೆ ಮಾಡುವಾಗ ಒಂದೇ ಸಲ ಲಾರ್ಜ್ ಸ್ಕೇಲಲ್ಲಿ ಯಾರೂ ಮಾಡಬಾರ್ದು.
ಅಂತ ದೊಡ್ಡ ಹೈ ಸಿಕ್ಕಾಪಟ್ಟೆ ಈ ರಿಚ್ ಇದ್ದವ್ರು ಮಾಡ್ಬೋದು. ಈಗ ನಾರ್ಮಲ್ ಈಗ ಅಲ್ಲಿ ಹಳ್ಳಿಯಲ್ಲಿ ಕೃಷಿ ಮಾಡ್ಕೊಂಡಿರ್ತಾರಲ್ಲ ನಾರ್ಮಲ್ ಜನರೆಲ್ಲ, ಒಂದೇ ಸಲ ಹೈ ಲಾರ್ಜ್ ಸ್ಕೇಲಲ್ಲಿ ಮಾಡಿದರೆ ಕಷ್ಟ. ಯಾಕಂದರೆ ಅದನ್ನು ಒಂದೇ ಸಲ ಅವರಿಗೆ ಐಡಿಯಾನೂ ಇರೋದಿಲ್ಲ, ಮೇಂಟೈನ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಾನು ಹಂಗೆ ಫಸ್ಟು 70 ಲೀಟ್ರ್ ಹಾಲಿತ್ತು, 100 ಅದೇ 150, 175, ಹಾಗೆ ಸ್ಟೆಪ್ ವೈಸೇ ದನ ತಗೊಳ್ಳೋದು, ಅದನ್ನು ನೋಡೋದು, ಹೊಸ ಹೊಸದು ಇದನ್ನ ಮಾಡ್ತಾ ಹೋದೆ ನಾನು.
ಅಂದ್ರೆ ಇವಾಗ ಪರ್ ಡೇ ಎಷ್ಟು ಲೀಟರ್ ಹಾಲಿದೆ ನಿಮ್ದು?
ಈಗ ಪರ್ ಡೇ ಒಂದು 210, 220 ಲೀಟ್ರ್ ಇದೆ.
ಓ, 220 ಲೀಟರ್ ಪರ್ ಡೇ. ಟೋಟಲ್ ಒಂದು ಎರಡು ನಾಲ್ಕು ಆರು, ಒಂದು ನಾಲ್ಕು 30 ಹಸುನಾ?
33, 35 ಹಸು ಇದೆ. ಅದರಲ್ಲಿ ಒಂದು 20, 25 ಹಸು ಹಾಲು ಕೊಡ್ತವೆ, 20, 25.
ಹ್ಮ್ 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 ಹ್ಮ್
ಕೆಲವು ಗಬ್ಬ, ಕೆಲವೊಂದು 3 ಮಂತ್ಸ್ ಆಗಿದೆ ಇಂಜೆಕ್ಷನ್ ಕೊಟ್ಟು, ಕೆಲವು 6 ಮಂತ್ಸ್, ಕೆಲವೊಂದು ಸ್ವಲ್ಪ ಜನ ಹಾಗೆ ಇಂಜೆಕ್ಷನ್ ಕೊಡಲಿಲ್ಲ.
ಹ್ಮ್ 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 ಹ್ಮ್
ಹಾಗೆ ಎಲ್ಲ ವೆರೈಟಿ ದನಗಳಿದೆ.
ಈ ಎಲ್ಲ ಜಾತಿಯ ಹಸು ಇದೆಯಲ್ಲ?
ಹೌದು, ಎಲ್ಲ ಜಾತಿ ಹಸು ಇದೆ.
ಎಲ್ಲ ಇದು. ಇವರು ಯಾರು ನಮ್ಮ?
HF Jersey ಇವರು, ಬಿಹಾರದವ್ರು ಇವರೇ.
ಭಯ್ಯ, ನಿಮ್ದು ಅದು ಹೆಸರೇನು ನಿಮ್ದು? ಕನ್ನಡ ಬರುತ್ತೆ ನಿಮ್ಗೆ ಕರೆಕ್ಟಾಗಿ? ಕನ್ನಡ ಮಾತಾಡ್ತೀರಾ?
ಇಲ್ವಾ?
ಎಸ್, ಇದರಲ್ಲಿ ನೀವು ಎಂಪ್ಲಾಯ್ಮೆಂಟ್ ಅಂತೇಳಿ ಬಂದಾಗ ಎಷ್ಟು ಜನ ಬೇಕಾಗುತ್ತೆ ವರ್ಕರ್ಸ್ ಇದಕ್ಕೆ?
ಎಂಪ್ಲಾಯ್ಮೆಂಟ್ ಬಂದಾಗ ಒಂದು ಇಬ್ಬರು ಅದಕ್ಕೆ ಬೇಕು.
ಹಾಂ ಹಾಂ
ಮತ್ತೆ ಹುಲ್ಲು ಬೇರೆ ಹಾಳಿ ಅದೆಲ್ಲ ತೆಗೆಯುವಾಗ ಸ್ವಲ್ಪ ಎಕ್ಸ್ಟ್ರಾ ಹೊರಗಿನವ್ರು ಬೇರೆಯವ್ರು ಬೇಕಾಗತ್ತೆ. ಇದೇನು ಮೇಂಟೈನ್ ಮಾಡಲಿಕ್ಕೆ ಇಬ್ಬರು ಬೇಕು.
ಅಂದ್ರೆ ಎಸ್ ಬ್ರದರ್, ನಮಸ್ತೆ, ನಿಮ್ಮ ಹೆಸರೇನು?
ನಮಸ್ತೆ, ನಮ್ಮ ಹೆಸರು ಅರುಣ.
ಓಕೆ, ನಿಮಗೆ ಈ ಕೆಲಸದಲ್ಲಿ ಎಷ್ಟು ಖುಷಿ ಇದೆ ಬ್ರದರ್?
ತುಂಬ ಖುಷಿ ಇದೆ ಅಣ್ಣ.
ಹ್ಮ್ ಹ್ಮ್ ಯಾಕಂದ್ರೆ ನೀವು ಮಾಡ್ತಿರೋ ಕೆಲಸ ಬಂದ್ಬಿಟ್ಟು ನಾರ್ಮಲ್ ಹಸು ಕೆಲಸ ಅಲ್ಲ ಬ್ರದರ್, ಕಂಪ್ಲೀಟ್ ದೇವ್ರ ಕೆಲಸನೇ ಮಾಡ್ತಾ ಇದ್ದೀರಾ.
ಮಾಡೋದು ಮತ್ತೆಂತ ಇಲ್ಲ.
ಯಾಕಂದ್ರೆ ಕೃಷ್ಣ, ಶ್ರೀಕೃಷ್ಣ ಯಾದವ್ರ ಕೆಲಸ ಮಾಡ್ತಾ ಇದ್ದೀರಾ.
ಹೌದು.
ಒಳ್ಳೇದಾಗ್ಲಿ ಬ್ರದರ್. ಗೋವುಗಳನ್ನೆಲ್ಲ ಕಾಯ್ಕೊಂಡು ಅದ್ರ ಕೆಲಸನೇ ಮಾಡ್ಕೊಂಡು ಈ ಭಾಗ್ಯ ಎಲ್ಲರಿಗೂ ಸಿಕ್ಕುವುದಿಲ್ಲ. ಆರೋಗ್ಯ ಒಂದು ಇನ್ನೂ ಚೆನ್ನಾಗಿರುತ್ತೆ. ಎಸ್, ಮೇಡಮ್ ಅವರೆಲ್ಲ ಹೇಗೆ ಹೇಗೆ ನೋಡ್ಕೊಂತಾರೆ ನಿಮ್ಮನ್ನ?
ನಮಗೆ ಒಂಥರ ಅಮ್ಮನ ಥರ, ತಾಯಿ ಥರ.
ಹ್ಮ್ ಹ್ಮ್ ಓಕೆ ಓಕೆ ಅಂದರೆ ನಿಮ್ಮೂರು ಹಾವೇರಿ ಅಲ್ಲ?
ಹಾವೇರಿ.
ಅಂದ್ರೆ ನಿಮ್ಮೂರು ಲೈಫ್ ಸ್ಟೈಲ್ಗೂ ಇಲ್ಲಿ ಲೈಫ್ ಸ್ಟೈಲ್ಗೂ ಹೇಗಿದೆ? ಚೆನ್ನಾಗಿದೆ ವಾತಾವರಣ ಎಲ್ಲ?
ಸೇಮ್, ನಮ್ಮೂರಿಗೆ ಹಂಗೆ ಇದು ಹಂಗೆ ಆಗಿದೆ ನಮಗೆ. ಇಲ್ಲೇ ಬಂದು ಸುಮಾರು ವರ್ಷ ಆಯ್ತು, 10 ವರ್ಷ ಆಯ್ತು ಇಲ್ಲಿ ಬಂದು.
ಹಾಂ ಹಾಂ ಹಾಂ
ಈ ಮನೆ ಬಂದು ಒಂದು ಸುಮಾರು ಒಂದು 8 ತಿಂಗಳಾಯ್ತು. ಈಗ ಅಮ್ಮನ ಜೊತೆಗೆ ನಾವು ತುಂಬ ಕ್ಲೋಸ್, ಒಂಥರ ತಾಯಿ ಹಂಗೆ ಕಾಣ್ತಿದ್ವಿ.
ಓಕೆ ಓಕೆ ಅಂದರೆ ನೀವು ಇಬ್ಬರು ನಿಮ್ಮ ಫ್ಯಾಮಿಲಿ ಇಲ್ಲೇ ಇದೆಯಾ?
ನಮ್ಮ ಫ್ಯಾಮಿಲಿ ಇಲ್ಲೇ ಇದೆ ಸರ್.
ಹ್ಞೂ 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 ಓಕೆ ಬ್ರದರ್, ಒಳ್ಳೇದಾಗಲಿ. ಇನ್ನೂ ಇವ್ರ ಜೊತೆ ಸಪೋರ್ಟ್ ಮಾಡಿಕೊಂಡು ಇನ್ನೂ ಚೆನ್ನಾಗಿ ಇವ್ರ ಜೊತೆ ಇರಿ. ಒಳ್ಳೇದಾಗಲಿ brother, thank you.
Thank you ಅಣ್ಣ.
विदा करने का है।
ಎಸ್ ಭಯ್ಯ, ನಮಸ್ತೆ.
हाँ, नमस्ते।
ಕನ್ನಡ ಬರುತ್ತಾ ನಿಮಗೆ?
थोड़ा थोड़ा आते हैं।
हाँ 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 बे कैसा है कर्नाटका?
कर्नाटका बहुत अच्छे है।
ओके, मैडम के पास आप खुश है?
हाँ, मैडम को पास खुश है। मैडम बहुत अच्छा जानते हैं ना, अच्छा से देखते हैं, अच्छा से सब कुछ करते हैं ना।
हम्म हम्म हम्म।
इधर बहुत अच्छा हो गया हमको।
ओके, आपका गांव से इधर आ गया बहुत दूर से।
बहुत खुश है इधर आने को।
पूरा श्री कृष्ण परमात्मा का काम कर रहा है।
हाँ, बहुत अच्छा है, हमारा जाति है सब, हम लोग करते हैं हाँ।
<laughs> अच्छा हो गया भाई।
आप अच्छा रखना, आपके लिए भगवान खुश रखता है.
सब गाय को देखने को अच्छा देखते हैं, किसी का खराब नहीं है, अच्छा से देखते हैं, अच्छा से खाना देते हैं, अच्छा से सब कुछ फूट वूट पूरा अच्छा अच्छा डालते हैं।
वो पूरा कुंदापुरा का स्टाइल सेट हो गया आपके लिए?
हमारा सेट हो गया।
मीन मीन खाता है?
सब कुछ खाते हैं।
<laughs> यस भैया, thank you very much, best of luck.
ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಮತ್ತೆ ಹಾಲು ಕರೀತಾರೆ.
ಓಕೆ.
ದಿನಕ್ಕೆ 2 ಬಾರಿ ಹಾಲು ಕರೀತಾರೆ. ಬೆಳಿಗ್ಗೆ ಒಂದು 5, 3:30 4 ಗಂಟೆಗೆ ಬರ್ತಾರೆ ಹಟ್ಟಿಗೆ ಒಂದು.
ಎಲ್ಲ ಮಿಷಿನಾ?
ಹಾ, ಮಿಷನಲ್ಲೇ ಕರೆಯೋದು.
ಓಕೆ ಓಕೆ ಹ್ಞೂ ಹ್ಞೂ ಅಂದರೆ ಟೋಟಲ್ ಆಗಿ ಒನ್ ಟೈಮ್ ಫಿಕ್ಸ್ ಮಾಡಿಬಿಟ್ರೆ ಇಷ್ಟು ಟೈಮ್ ಅಂತೇಳಿ ಎತ್ಬಿಡ್ತಾರಲ್ಲ?
ಹಾ, ಒನ್ ಟೈಮ್ ಫಿಕ್ಸ್ ಮಾಡ್ರೆ ಅವ್ರವ್ರ ಟೈಮಿಗೆ ಅವರು ಎದ್ದು ಮಾಡ್ತಾರೆ, ಅದೇನು ಪ್ರಾಬ್ಲಮ್ ಇಲ್ಲ. ಒಳ್ಳೆ ಕೆಲಸ ಮಾಡ್ಕೊಂಡಿದ್ದಾರೆ, ಹೇಳಬೇಕು ಹಾಗೆ ಹೇಗೆ ಅಂತೆಲ್ಲ.
ಬಟ್ ಹೇಳ್ಬೇಕಂದ್ರೆ ಕಂಪ್ಲೀಟ್ ಆಗಿ ಜನ ಬೇಕೇ ಬೇಕು, ಒಂದು ಇಬ್ರು ಮೇಂಟೆನೆನ್ಸ್.
ಜನ ಬೇಕು, ಮತ್ತೆ ಇಡೀ ದಿನ ಅದರಲ್ಲೇ ಇರಬೇಕು, ಆ ಥರ ಜನ ಬೇಕು.
ಹಾಂ ಹಾಂ
ಮತ್ತೆ ಇದನ್ನು ಇದ್ದುಕೊಂಡು ನಾವು ಅಲ್ಲಿಗೆ ಹೋಗ್ತೇವೆ ಇಲ್ಲಿಗೆ ಹೋಗ್ತೇವೆ ಅಂತ ಹೇಳಿದ್ರೆ ಆಗೋದಿಲ್ಲ. ಕೆಲಸ ಮಾಡ್ತಾರೆ ತುಂಬ ಅದ್ರ ಬಗ್ಗೆ ನಿಗಾ ಇದ್ದಾರೆ ಇವರಿಬ್ಬರು, ಅದ್ರ ಬಗ್ಗೆ ತುಂಬ ಇದಿದೆ ಅವರಿಗೆ, ಸರ್ವಿಸ್ ಇದೆ, ತುಂಬ ನೋಡ್ಕೊಳ್ತಾರೆ.
ಹ್ಞೂ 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 ಅಂದರೆ ನೀವು ಹೇಳೋ ಪ್ರಕಾರ ಕಂಪ್ಲೀಟ್ ಆಗಿ ಫುಲ್ ಟೈಮ್ ಕೊಡ್ಬೇಕು ಇದಕ್ಕೆ.
ಹಾಂ, ಇದಕ್ಕೆ ಫುಲ್ ಟೈಮ್ ಕೊಡ್ಬೇಕು. ನಾನು ಫುಲ್ ಟೈಮ್ ಕೊಡ್ತೆ ಅವರಿಗೆಲ್ಲ ಸ್ವಲ್ಪ, ಅವರೆಲ್ಲ ಸ್ವಲ್ಪ ಒಳ್ಳೆ ನಮ್ಮೊಟ್ಟಿಗೆ ಇದ್ದು 4-5 ವರ್ಷಕ್ಕೆ ಹೋಗಿ ಸ್ವಲ್ಪ ನನ್ನಾಗೆ ಅವರಿಗೆಲ್ಲ ಗೊತ್ತಿದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರಿಗೆಲ್ಲ ನಾವು ಬಿಟ್ಟು ಹೋದ್ರು ಅವ್ರು ಸ್ವಲ್ಪ ಮೇಂಟೈನ್ ಮಾಡ್ತಾರೆ, ಒಂದಿನ ಎರಡು ದಿನ 4-5 ದಿನ ಹೊರಗಡೆ ಎಲ್ಲ ಹೋದ್ರೆ ಏನಿಲ್ಲ, ತುಂಬ ಒಳ್ಳೆ ಮೇಂಟೈನ್ ಮಾಡ್ತಾರೆ.
4-5 ದಿನ ಬೇಕಾದ್ರೆ
ಮತ್ತೆ ಈಗೆಲ್ಲ CC camera ಎಲ್ಲ ಹಾಕೊಂಡು ಅದೆಲ್ಲ ಇದೆಯಲ್ಲ, ಅಲ್ಲೇ ಇದ್ಕೊಂಡು ಸ್ವಲ್ಪ ಮೇಂಟೈನ್ ಎಲ್ಲ ಮಾಡ್ತೇವೆ ಹೊರಗಡೆ ಇದ್ದು.
ಹ್ಞೂ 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 Super super madam.
ಇದು ಸೆಕೆಗಾಲದಲ್ಲಿ ತುಂಬ ಒಳ್ಳೆ ಆಗುತ್ತೆ ಸ್ಪ್ರಿಂಕ್ಲರ್ ಇದೆಲ್ಲ.
ಹ್ಞೂ ಇದಲ್ಲ?
ಹೌದೌದು.
ಹಸು ಅಂದರೆ
ವೆದರ್ ಹೀಟ್ ಆಗುದಿಲ್ಲಲ್ಲ ದನಗಳಿಗೆ ತುಂಬ.
ಹಸುಗಳಿಗೆಲ್ಲ ಅವಕ್ಕೂ ಒಂದು ಟೋಟಲ್ ಹೀಟ್ ಆಗೋದಾಗ್ಲಿ ಮತ್ತೊಂದಾಗ್ಲಿ ಎಲ್ಲ ಅವಾಯ್ಡ್ ಆಗುತ್ತೆ.
ಆ ಟೈಮಲ್ಲಿ ಇದು ಮಾಡ್ತೇವೆ ನಾವು.
ನೋಡಿ, ಯಾರು ಬೇಕಾದರೂ ಒಂದು ತುಂಬ ಒಂದು ಚಂದ ಮಾಡಿ ಪ್ಲ್ಯಾನ್ ಮಾಡಿ ಮಾಡೋದಾದರೆ ಒಂದು ನೋಡಿ ಎಷ್ಟು ಸಿಂಪಲ್ ಆಗಿ ಕಂಪ್ಲೀಟ್ ಒಂದು ಮಾಡ್ತಾರೆ ಮಾಡಿ ಇರುವಂಥ ಒಂದು ಎಲ್ಲ ಸೇರಿ ಒಂದು ರಮೇಶ್ ಒಂದು ಅಂದಾಜು ಒಂದು ನೋಡಿ ಇಷ್ಟು ಕೊಟ್ಟಿಗೆನೇ ಏನು ಒಂದು 2000 ಸ್ಕ್ವೇರ್ ಫೀಟ್ ಒಳಗೆ ಪ್ಲ್ಯಾನ್ ಮಾಡಿ ಮಾಡಿದಾರಲ್ಲ ಕಂಪ್ಲೀಟ್.
2000 ಸ್ಕ್ವೇರ್
2000 ಸ್ಕ್ವೇರ್ ಫೀಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅಲೈನ್ಮೆಂಟು ಆ ಕಡೆ ಈ ಕಡೆ ಈ ಫುಡ್ ಹಾಕೋದಕ್ಕಾಗಲಿ. ಸೊ ಯಾರು ಬೇಕಾದರೂ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗಿಲ್ಲ ಅಂದ್ರೂ ಒಂದು 500 ಅಡಿಲಿ ಒಂದು 4 ಹಸುನ ಚಂದ ಮಾಡಿ ಸಾಕಬಹುದು.
500 ಮಾಡ್ಬೋದು.
ಫಸ್ಟ್ ಒಂದು ಒಂದೋ ಎರಡೋ ಸಾಕ್ಬಿಟ್ಟು ಎಕ್ಸ್ಪೀರಿಯನ್ಸ್ ಆದಮೇಲೆ ನೆಕ್ಸ್ಟ್ ಕೈ
ನೆಕ್ಸ್ಟ್ ಅದು ಸ್ಟೆಪ್ ವೈಸೇ ಹೋಗ್ಬೇಕು ಬಿಟ್ರೆ ಒಂದೇ ಸಲ 10-20 ದನಗಳು ತಗೊಂಡು ಬಂದರೆ ಅದು ಮೇಂಟೈನ್ ಆಗೋದಿಲ್ಲ. ಒಂದ್ಸಲ 5, ಅದಾದ್ಮೇಲೆ 6 ತಿಂಗಳ ಮೇಲೆ 5, ಹಾಗೆ ಮೇಂಟೈನ್ ಮಾಡಿದರೆ ಅದು ವರ್ಷ ಇಡೀ ಅದೇ ಥರ ಮೇಂಟೈನ್ ಅವಕ್ಕೂ ಸಾಕ್ಲಿಕ್ಕಾಗತ್ತೆ ಅವನು.
ಹೌದು ಹೌದು.
ಮತ್ತು ಇಷ್ಟು ದನ ಇದ್ವಲ್ಲ, ಈಗ ಕರುಗಳನ್ನು ಮತ್ತು ಎಕ್ಸ್ಟ್ರಾ ಗಬ್ಬ ಇದ್ದವನ್ನು ಅವರೆಲ್ಲ ಅವೇ ಸಾಕೊಳ್ತವೆ. ನಾವು ಕೈಯಿಂದ ಹಾಕಿ ಯಾವುದೂ ಸಾಕೋದಿಲ್ಲ. ಹಾಲು ಕೊಡೋ ದನಗಳೇ ಅವೇ ಮತ್ತೊಂದು ದನಗಳನ್ನು ಸಾಕೊಳ್ತವೆ ಅವೇ.
ಓಕೆ, ಅಂದರೆ ನಿಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮ್ಮ ಒಂದು ಏನಾದರೂ ಒಂದು ಎಕ್ಸ್ಪೀರಿಯನ್ಸ್ ಕೇಳಬೇಕು, ಏನೋ ಮಾಡ್ಬೇಕಂದ್ರೆ ಯಾರು ಬೇಕಾದ್ರೆ ಬಂದು ಹೋಗ್ಬೋದಲ್ಲ ಇಲ್ಲಿಗೆ?
ಹಾಕೋದಿಲ್ಲ. ಹಾ, ಇಲ್ಲಿಗೆ ಯಾರು ಬೇಕಾದ್ರೂ ಬಂದು ಹೋಗ್ಬೋದು.
ಬಂದು ನೋಡ್ಕೊಂಡು ಹೋಗ್ಬೋದು.
ನೋಡ್ಕೊಂಡು ಹೋಗ್ಬೋದು. ನೋಡ್ಕೊಂಡು ಹೋಗಿದ್ದಾರೆ, ತುಂಬಾ ಜನ ನೋಡ್ಕೊಂಡು ಹೋಗಿದ್ದಾರೆ. ಕೆಲವರು ಮಾಡಿದ್ದಾರೆ. ಕೆಲವರು ಏನು ಅದರಲ್ಲಿ ಏನು ಪ್ರಾಫಿಟ್ ಇದೆಯಾ ಹಾಗೆ ಹೀಗೆ ಅಂತ ಕೇಳ್ತಾರೆ. ಪ್ರಾಫಿಟ್ ಇದೆ, ಯಾವುದು ಸ್ಮಾಲ್ ಸ್ಕೇಲಲ್ಲಿ ಓನ್ ಮಾಡಿದರೆ ಪ್ರಾಫಿಟ್ ಇದೆ. ನಾವು ಕೆಲಸದವ್ರನ್ನ ಹಾಕೊಂಡು ಮಾಡುವಾಗ ಸ್ವಲ್ಪ ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕಾಗತ್ತೆ, ಯಾಕಂದರೆ ಮೇಂಟೈನ್ ಆಗಬೇಕಲ್ಲ. ಈ ಸ್ಮಾಲ್ ಸ್ಕೇಲಲ್ಲಿ 4 ದನದಲ್ಲಿ ಇಡೀ ಮನೆ ಮೇಂಟೈನ್ ಮಾಡುವವರು ಇದ್ದಾರೆ ಎಷ್ಟೋ ಜನ, ಓನ್ ಮಾಡುವವರು.
ಹಾಂ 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 ಹಾಂ
ನಮಗೆ ಹಾಗಾಗೋದಿಲ್ಲ, ಸ್ವಲ್ಪ ಲಾರ್ಜ್ ಸ್ಕೇಲಲ್ಲಿ ಮಾಡಿದ ತಕ್ಷಣ ಪ್ರಾಫಿಟ್ ಇದ್ದೇ ಇದೆ.
ಅಂದ್ರೆ ನೀವು ಸ್ಟಾರ್ಟ್ ಮಾಡಿರೋದು ಎಷ್ಟು ಹಸುಗಳಿಂದ?
ನಾವು ಸ್ಟಾರ್ಟ್ ಮಾಡಿದೊಂದು 10 ಹಸು ಇತ್ತು.
10 ಹಸು ಇತ್ತ ಫಸ್ಟು?
10 ಹಸು ಇತ್ತು.
ಓಕೆ, ಅಂದ್ರೆ ಇವಾಗ ಅರೌಂಡ್
ಒಂದು 60 ಲೀಟ್ರ್ ಹಾಲು, 70 ಲೀಟ್ರ್ ಹಾಲು ಕೊಡ್ತಿದ್ರು ಆವಾಗ. ಅದು ಮಾಡಿ 22 ವರ್ಷ ಆಯ್ತು ಡೈರಿ ಫಾರ್ಮ್ ಅಂತ ಮಾಡಿ, ಡೈರಿ
ನಿಮ್ಮ ತಾಯಿಯವರ ಇದರಿಂದ ನೀವು ಮಾಡ್ತಾ ಇದ್ರಿ?
ತಾಯಿಯವರು ನಮ್ಮ ಮೊದಲು 50 ವರ್ಷ ಅಜ್ಜನ ಕಾಲದಿಂದನೂ ಹೈನುಗಾರಿಕೆ ಮಾಡ್ಕೊಂಡೇ ಬಂದದ್ದು. ಹಾಗೆ ತಾಯಿಯವರು ಸ್ವಲ್ಪ ಡೈರಿ ಎಲ್ಲ ಮಾಡಿಸಿ, ಮಹಿಳಾ ಡೈರಿ ಎಲ್ಲ ಮಾಡಿಸಿ ಇದು ಮಾಡಿ ಹಾಗೆ ಡೈರಿ ಫಾರ್ಮ್ ಅಂತ ಮಾಡಿದರು. ಅಂದರೆ ಸ್ಮಾಲ್ ಸ್ಕೇಲಲ್ಲಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಹಾಗೆ ಅವರು ಒಂದೇನು ಹುಷಾರಿಲ್ಲದೆ ತೀರಿ ಹೋದ್ಮೇಲೆ ನಾನೊಂದು 10 ವರ್ಷ 9 ವರ್ಷ ಆಯಿತು, ಸ್ವಲ್ಪ ಲಾರ್ಜ್ ಸ್ಕೇಲಲ್ಲಿ ಮಾಡಿದೆ ಅದನ್ನು.
ಅದರಿಂದ ಪ್ರೊಫೆಷನಲ್ ಇದನ್ನ ತುಂಬಾ ಚೆನ್ನಾಗಿ ಮಾಡ್ಕೊಂಡು ಮಾಡ್ತಾ ಇದ್ದೀರಾ.
ಹಾಂ, ಪ್ರೊಫೆಷನಲ್ಲೇ ಆಗಿ ತಗೊಂಡಿದ್ದೆ. ಯಾಕಂದರೆ ಇದರಿಂದನೇ ನನಗೆ ಅವಾರ್ಡ್. ಈಗ ಈ ಹೈನುಗಾರಿಕೆ ನನ್ನನ್ನು ಸ್ವಲ್ಪ ಕುಂದಾಪುರ ತಾಲೂಕಲ್ಲಿ ಚೈತ್ರ ಅಡಪ ಅಂತ ಹೆಸರು ಬಂದಿದ್ದೆ ಹೈನುಗಾರಿಕೆಯಲ್ಲಿ. ಯಾಕಂದರೆ ಎರಡು ಒಂದು ತಾಲೂಕು ಜಿಲ್ಲಾ ಎಲ್ಲ ಪ್ರಶಸ್ತಿ ಬಂತು, ಹಾಗೆ ಇಲ್ಲಿ ಪೇಪರಲ್ಲಿ ಅದರಲ್ಲಿ ಇದರಲ್ಲಿ ಹಾಗೆ ಇದರಲ್ಲೆಲ್ಲ ಬಂತಲ್ಲ. ಹಾಗಾಗಿ ನನ್ನ ಹೆಸರು ಈಗ ಸಾಧಾರಣ ಈಗ ನೀವು ಹೇಳಿದ್ರೆ ಹೋ ನೀವು ಕೇಳ್ತಾರೆ, ನಾನು ಮುಖ ನೋಡಿಲ್ದಿರ್ಬೋದು, ನನ್ನ ಹೆಸರು ಎಲ್ರಿಗೂ ಸಾಧಾರಣ ಗೊತ್ತಿದೆ ಇಲ್ಲಿ.
ಅಂದ್ರೆ ದೇವಸ್ಥಾನ ಇಲ್ದೇನೆ ದೇವರ ಸೇವೆ ಮಾಡ್ತಾ ಇದ್ದೀರಾ. ನೋಡಿ, ಎಲ್ಲ ನಿಮ್ಮ ನಿಮ್ಮ ಕಣ್ಣು ಮುಂದೆ ದೇವ್ರುಗಳಿದಾರಲ್ಲ.
ಹಾ, ಇವರೇ ದೇವಸ್ಥಾನ. ಈಗ ಬಂದವ್ರು ಹೇಳ್ತಾರೆ, ನೀವು ದೇವಸ್ಥಾನಕ್ಕೆ ಹೋಗೋದೇ ಬೇಡ, 3 ಸುತ್ತು ಹಾಗೆ ದೇವಸ್ಥಾನ ಹಾಗೆ ಕಟ್ಟಿದ್ದೆ ನಾನು. ಯಾಕಂದ್ರೆ ಸುತ್ತು ಹಾಕುವಾಗ ದೇವಸ್ಥಾನದ ಹಾಗೆ ದೇವ್ರ ಸುತ್ತು ಹಾಕುವಾಗೆ ನಾನು ಈ ಹಟ್ಟಿಯನ್ನು ಕಟ್ಟಿದ್ದೇನೆ.
ಓಕೆ ಓಕೆ
ಯಾಕಂದ್ರೆ ಫುಲ್ ರೌಂಡ್ ಹಾಕ್ಬೋದು ಒಂದು ಹಟ್ಟಿಗೆ.
ಅದೇ ಒಂದ್ ರೌಂಡ್ ಹಿಂಗ್ ಹೋಗಿ ಬಂದ್ರೆ ಮುಕ್ಕೋಟಿ ದೇವ್ರನ್ನ ಸುತ್ತ.
ಈಗ ನೀವು ನೋಡಿದಾಗೆ ನೋಡಿ, ಈಗ ಒಂದು ರೌಂಡ್ ಬಂದ್ರೆ ಫುಲ್ ಒಂದು ದೇವಸ್ಥಾನ ಸುತ್ತಿದಾಗ.
ಹಾ ಹಾ ಹಾ
ಅದಕ್ಕೆ ಮೊನ್ನೆ ಒಬ್ರು ಬಂದವರು ಹೇಳ್ತಿದ್ರು, KMFನವರು, ಅವ್ರು ಹೇಳ್ತಿದ್ರು ನಿಮಗೆ ದೇವಸ್ಥಾನಕ್ಕೆ ಹೋಗೋದು ಬೇಡ, ಯಾಕಂದ್ರೆ ಇಲ್ಲಿ ಇದು ಒಂದು ಹೇಳ್ತಾರೆ.
ಓ ಅಲ್ಲ, ಇದು ಏನಿದು ಬೇರೆ ಜಾತಿನಾ?
ಬೇರೆ ಜಾತಿ ಅಲ್ಲ, ಅದೇ ಮಾಡ್ಕೊಂಡಿದ್ ಜನ ಜಾಗ ಸಾಕಾಗಿದ ತಕ್ಷಣ ಒಂದೊಂದು
ಸ್ವಲ್ಪ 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 ಸ್ಟೆಪ್. ಅಂದ್ರೆ ಆಲ್ಮೋಸ್ಟ್ ಎಲ್ಲ ಈ ಬಾಚಟ್ಟಿ ಅಂತಾರಲ್ಲ ಆ ತರದಲ್ಲ ಇದು?
ಬಾಚಟ್ಟಿ ಹಾಕಿ ಮ್ಯಾಟ್ ಹಾಕಿದ್ದೆ.
ಓ, ಮ್ಯಾಟು ಕೂಡ ಹಾಕಿದ್ದೀರಾ?
ಮ್ಯಾಟ್ ಹಾಕಿದ್ದೆ.
ಅದೇನಕ್ಕೆ ಇದು ಮ್ಯಾಟ್ ಈ ತರ ಯೂಸ್ ಮಾಡೋದು?
ಮ್ಯಾಟ್ ಹಾಕಿದ್ರೆ ಸಿಮೆಂಟ್ ಅಲ್ಲಿ ಗಟ್ಟಿ ಆಗುತ್ತಲ್ಲ ಕಾಲು, ಸ್ವಲ್ಪ ಇದಾಗುತ್ತೆ, ಅದಕ್ಕೆ ನಮ್ಗೆ ಹೊರಗಡೆ ಎಲ್ಲ ಬಿಡ್ಲಿಕ್ಕೆ ಆಗುದಿಲ್ಲ.
ಎಲ್ಲದಕ್ಕೂ ಹಾಕಿದ್ದೀರಲ್ಲ?
ಹಾ, ಎಲ್ಲದಕ್ಕೂ ಮ್ಯಾಟ್ ಹಾಕಿತ್ತು.
ಓಕೆ ಓಕೆ
ಇದು ದನ ಅದು ಸ್ಟಾಕ್ ರೂಮ್. ಓಕೆ, ಅದೆಲ್ಲ ಫೀಡ್ ಎಲ್ಲ ಹಾಕ್ತೀವಲ್ಲ, ಅದರದ್ದು ಜೋಳದಿಟ್ಟು ಓಕೆ ಎಲ್ಲ ಈ ಫೀಡ್ ನೆಲಗಡಲೆ ಹಿಂಡಿ ಹಾಗೆ ಎಲ್ಲ
ಎಲ್ಲ ಆರ್ಗ್ಯಾನಿಕ್ ಹೆಂಗೆ?
ತೌಡು, ಬೆಲ್ಲ.
ನೋಡಿ, ಈ ಸ್ಮೆಲ್ ನೋಡೋಕೆ ಖುಷಿ ಆಗುತ್ತೆ. ಓ, ಬೆಲ್ಲನೂ ಎಲ್ಲ ಇಟ್ಟಿದ್ದೀರಲ್ಲ?
ಬೆಲ್ಲ, ರಾಗಿ ಹಿಟ್ಟು. ಹೀಟಲ್ಲಿ ತುಂಬಾ ಮಳೆ, ಸೆಕೆಗಾಲದಲ್ಲಿ ರಾಗಿ ಹಿಟ್ಟೆಲ್ಲ ಹಾಕ್ತೇವೆ. ಯಾಕಂದ್ರೆ ತುಂಬಾ ಹೀಟಲ್ಲ ನಮ್ಮ ಕುಂದಾಪುರ ಈ ಪ್ಲೇಸ್ ಇದೆಯಲ್ಲ, ಉಡುಪಿ ಡಿಸ್ಟ್ರಿಕ್ಟ್ ತುಂಬಾ ಹೀಟ್, ಕೋಸ್ಟಲ್ ಏರಿಯಾ ಅಲ್ಲ, ಹಾಗಾಗಿ ರಾಗಿ ಹಿಟ್ಟು ಎಲ್ಲ ಹಾಕ್ತೇವೆ ಸೆಕೆದಲ್ಲಿ.
ತುಂಬಾ ಬಿಸಿಲು ಜಾಸ್ತಿ, ಅಂದ್ರೆ ನೀವು ಹೇಳೋ ಪ್ರಕಾರ ಇವಾಗ ಬಿಸ್ನೆಸ್ ಮಾಡೋದು ದೊಡ್ಡ ವಿಷಯ ಅಲ್ಲ, ಬಿಸ್ನೆಸ್ ಮೇಂಟೈನ್ ಮಾಡೋದು ದೊಡ್ಡ ವಿಷಯ.
ಹೌದು, ಬಿಸ್ನೆಸ್ ಮಾಡೋದು ದೊಡ್ಡದಲ್ಲ, ಮಾಡ್ಲಿಕ್ಕೆ ಇದು ಕಡಲೆ ಸುಪ್ಪೆನೂ ಸಹ ತಂದು ಹಾಕ್ತೇವೆ.
ಹಾ ಹಾ ಓಕೆ, ಈ ತರ ಬೂಸ ಇದ್ರ ಓಕೆ ಓಕೆ ಹಾ ಹಾ ಹಾ
ಈಗ ಕಡಲೆ ಸುಪ್ಪೆ ಇದೆಯಲ್ಲ, ಇದನ್ನು ಎಲ್ಲ ಮಿಕ್ಸ್ ಮಾಡಿ ತೌಡು, ಬೆಲ್ಲ, ನೆಲಗಡಲೆ ಹಿಂಡಿ ಎಲ್ಲ ಅದಕ್ಕೆ.
ಹಾ ಹಾ ಹಾ
ಮತ್ತೆ ಈ
ಟೋಟಲ್ ಆಗಿ ಏನಕ್ಕೆ ಆರೋಗ್ಯಕ್ಕೆ ಏನ್ ಬೇಕು ಒಳ್ಳೇದು ಆಲ್ಮೋಸ್ಟ್ ಇದೆಲ್ಲ ಒಳ್ಳೆ ಬೆಲ್ಲನೇ ಅಲ್ಲ?
ಹೌದು, ಒಳ್ಳೆ ನಾರ್ಮಲ್ ನಾವು ಮನುಷ್ಯರು ಸೇಮ್ ಅದೇ ಬೆಲ್ಲನೇ ತಕೊಂಡು.
ಮನುಷ್ಯರು ತಿನ್ನೋ ಬೆಲ್ಲನೇ, ಎಲ್ಲೂ ಕಾಂಪ್ರಮೈಸ್ ಇಲ್ಲ ಕ್ವಾಲಿಟಿಲಿ, ನೋ ಕಾಂಪ್ರಮೈಸ್.
ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಎಲ್ಲ. ಮತ್ತೆ ಕ್ಲೀನ್ ಅಲ್ಲಿ ಹಾಗೆ ನಂಗೆ ತುಂಬಾ ಕ್ಲೀನ್ ಇರ್ಬೇಕು.
ಅಲ್ಲ, ಅದೇ ಮೇನ್ ಅಲ್ಲ, ಹೈಜೆನಿಕ್ ಆಗಿದ್ರೆ.
ಹೈಜೆನಿಕ್. ಈ ಮಳೆಗಾಲದಲ್ಲಿ ಸ್ವಲ್ಪ ರಗಳೆ ಆಗ್ತದೆ, ಯಾಕಂದ್ರೆ ಕರೆಂಟ್ ಇರುವುದಿಲ್ಲ.
ಅಂದ್ರೆ ಇದೆಲ್ಲ ಹೆಂಗ್ ಮಾಡ್ತೀರಿ? ಈ ಪೈಪ್ ಲೈನ್ ಎಲ್ಲ ತುಂಬಾ ಇರೋದ್ರಿಂದ ಕರೆಂಟ್ ಇಲ್ದಿದ್ದಾಗ ಹೇಗೆ?
ಜನರೇಟರ್ ಹಾಕೊಂಡಿತ್ತು, ಜನರೇಟರ್ ಅಲ್ಲಿ ಸ್ಟಾರ್ಟ್ ಮಾಡ್ತೇವೆ ಮೋಟರ್ ಎಲ್ಲ.
ಓಕೆ,
ಅದು ನನ್ನ ತಾಯಿ.
ಓ ಸೂಪರ್. ಎಸ್, ಇದಿಷ್ಟು ನಿಮಗೆ ಬಂದಂತ ಪ್ರಶಸ್ತಿ ಅಲ್ಲ?
ಪ್ರಶಸ್ತಿ ಮತ್ತೆ ಇಲ್ಲಿ ವಿಸಿಟಿಗೆ ಕಾಲೇಜಿನವರು, ಕೃಷಿ ಇಲಾಖೆಯವರು, ಹಾಗೆ ಹೊರಗಡೆಯಿಂದೆಲ್ಲ ತುಂಬಾ ಜನ ಬಂದಿದ್ದಾರೆ. ಅವರದ್ದೆಲ್ಲ ಎಲ್ಲ ಹಾಕ್ಲಿಲ್ಲ, ಎಲ್ಲ ಕೆಲವು ಸ್ವಲ್ಪ ಸೆಲೆಕ್ಟ್ ಮಾಡಿ ನನಗೆ ಒಟ್ಟು ನನಗೆ ಸ್ವಲ್ಪ ಈ ಟೈಪ್ ಮಾಡರ್ನ್ ಟೈಪಲ್ಲಿ ಹಿಂಗೆ ಇಷ್ಟ.
ಕೆಲವೊಂದು ಸೆಲೆಕ್ಟೆಡ್ ನಿಮಗೆ ಖುಷಿ ಕೊಡುವಂತದೆಲ್ಲ ಹಾಕಿದ್ದೀರಾ ಮೆಮೊರಿ. ಇದೆಲ್ಲ ಯಾವ ತರ ಇದು ಪೈಪ್ ಲೈನ್ ಮೇಲ್ಗಡೆ ನೀರು ಬರ್ತಿದೆಯಲ್ಲ, ಹೆಂಗೆ ಇದು?
ಇದು ಸ್ಪ್ರಿಂಕ್ಲರ್.
ಓಕೆ,
ಯಾಕಂದ್ರೆ ಅದು ಬೇಸಿಗೆ ಟೈಮಲ್ಲಿ ತುಂಬಾ ಹೀಟ್ ಇರ್ತದೆ.
ಓ ಹಾ ಹಾ
ಈ ಫ್ಯಾನ್ ಹಾಕಿದ್ರೆ ಸಾಕಾಗುದಿಲ್ಲ, ಹಾಗೆ ಸ್ಪ್ರಿಂಕ್ಲರ್ ಚಾಲು ಮಾಡಿ ಇಡ್ತೇವೆ.
ನೋಡಿ, ಇವಾಗ ಮನುಷ್ಯರಿಗೆ ಫ್ಯಾನ್ ಹೆಂಗಿದೆಯೋ ಹಂಗೆ ಇಲ್ಲಿ ಹಸುಗಳಿಗೆಲ್ಲ ಎಲ್ಲ ರೂಮ್ಗೂ ಫ್ಯಾನ್ ಇದೆ.
ಹೌದು,
ಸೂಪರ್, ಒಳ್ಳೆ ಸಖತ್ ಮಾಡಿದೀರಾ ಮಾತ್ರ ಇದೆಲ್ಲ. ಇದು ಎಲ್ಲ ಹಸುಗಳಿಗೆ ನೀರು ಬರ್ತಾ ಇರುತ್ತಲ್ಲ?
ಹಾ, ಎಲ್ಲ ಹಸುಗಳಿಗೂ.
ಅಂದ್ರೆ ಎನಿ ಟೈಮ್ ಆನ್ ಮಾಡಿರ್ತೀರಾ, ಒಂದ್ ಟೈಮ್ಗೆ ಆನ್ ಮಾಡ್ತೀರಾ?
ಇಲ್ಲ, ಸೆಕೆಗಾಲದಲ್ಲಿ ದಿವಸಕ್ಕೊಂದು 3 ಸಲ ಒಂದೊಂದು ಗಂಟೆ ಆನ್ ಮಾಡಿ ಇಡ್ತೇವೆ. ಯಾಕಂದ್ರೆ ಮಧ್ಯಾಹ್ನ ಜಾಸ್ತಿ,
ಓಕೆ,
1:30 2 ಗಂಟೆಗೆ ಆ ಟೈಮಲ್ಲಿ ತುಂಬಾ ಸೆಕೆ ಇರ್ತದಲ್ಲ ಆವಾಗ.
ಒಂದು ಲೇಡಿ ಆಗಿ ನೀವು ಒಬ್ರು ಒಂದು ಧೀರ ಮಹಿಳೆ ತರ ಇದು ಮಾಡ್ಬಿಟ್ಟು ನೆಕ್ಸ್ಟ್ ಕೆಲವೊಂದು ಕೇಳಿದೆ, ಒಳ್ಳೊಳ್ಳೆ ಅವಾರ್ಡ್ ಕೂಡ ನಿಮಗೆ ಸಿಕ್ಕಿದೆ. ಹಾಗೆ ರಾಜಕೀಯ ರಂಗಕ್ಕೂ ಪ್ರವೇಶ ಮಾಡ್ತೀರಾ ಅನ್ನೋ ಸಣ್ಣ ಪುಟ್ಟ ಮಾಹಿತಿಗಳಿದೆ, ಅದು ಹೇಗೆ?
ರಾಜಕೀಯ ರಂಗದಲ್ಲಿ ನಾನು 4 ವರ್ಷದ ಹಿಂದೆ ಈ ನಮ್ಮ ವಾರ್ಡಿನಲ್ಲಿ, 4ನೇ ವಾರ್ಡಿನಲ್ಲಿ ಪಂಚಾಯತಲ್ಲಿ ನಿಂತಿದ್ದೆ.
ಹ್ಮ್ ಹ್ಮ್
ಪಂಚಾಯತಲ್ಲಿ ನಿಂತು ವಿನ್ ಆಗಿದ್ದೇನೆ.
ಹ್ಮ್ ಹ್ಮ್
ಮತ್ತು ಈಗ ಉಪಾಧ್ಯಕ್ಷರು ಪಂಚಾಯತಿದ್ದು. ಮತ್ತು ನಮ್ಮ ತಾಯಿಯು ಮೊದಲು ರಾಜಕೀಯದಲ್ಲಿ ಅಂದರೆ ತಾಲೂಕ್ ಪಂಚಾಯತ್ ಮೆಂಬರ್ ಆಗಿದ್ದರು ಅವರು.
ಹ್ಮ್ ಹ್ಮ್ ಹ್ಮ್
ಮತ್ತು ನಾನು ಸೊಸೈಟಿಯಲ್ಲಿ ಇದಾಗಿದೆ ಅಂತ ಡೈರೆಕ್ಟ್ರು 10 ವರ್ಷ, 3 ಟರ್ಮ್, 3ನೇ ಟರ್ಮ್ ಆಗಿದೆ ಈಗ. ಮೊನ್ನೆ ಒಂದು ಎಲೆಕ್ಷನ್ ಇತ್ತು, 3ನೇ ಟರ್ಮ್ ಸೊಸೈಟಿ ಡೈರೆಕ್ಟ್ರು.
ಅಂದ್ರೆ ಅಂದರೆ ಎಲ್ಲ ರಂಗದಲ್ಲೂ ನೀವು ಯಾರೋ ಒಬ್ಬರು ಮಾಡಿ ತೋರಿಸಿದ್ರೆ ಇನ್ನೊಬ್ರು ನೆಕ್ಸ್ಟ್ ಬರುವಂಥ ಒಂದು ಲೇಡೀಸ್ಗಾಗಲಿ ಇನ್ನೊಂದು ಮಹಿಳೆಯರಿಗೆ ಒಂದು ಒಳ್ಳೆ ಎಕ್ಸಾಂಪಲ್ ಇದು.
ಅದೇ ಇನ್ನೊಬ್ಬರಿಗೆ ಮಾದರಿ ಆಗ್ಬೇಕನ್ನೋದೇ ನನ್ನ ಆಸೆ. ಯಾಕಂದ್ರೆ ಮಹಿಳೆಯರು ಯಾರು ಕೆಲವು ಸಲ ಈಗೆಲ್ಲ ಸ್ವಲ್ಪ ಎಲ್ಲರೂ ಸ್ವಲ್ಪ ಇದಾಗಿದ್ದಾರೆ, ಧೈರ್ಯ ಮಾಡ್ತಾರೆ.
ಧೈರ್ಯ ಮಾಡ್ತಾರೆ.
ಹಾಗೆ ಆಕ್ಚುಲಿ ಮಹಿಳೆಯರು ಮಾಡ್ಬೋದು ಯಾವ ಕೆಲಸದಲ್ಲೂ, ಮಹಿಳೆ ಪುರುಷ ಅಂತ ಏನಿಲ್ಲ, ಎಲ್ಲರೂ ಒಂದೇ.
ಅದೇ.
ನನ್ನ ಇದರಲ್ಲಿ ಎಲ್ಲರೂ ಒಂದೇ, ನಾನು ಎಲ್ಲರನ್ನು ನೋಡೋದು ಒಂದೇ ಇದರಲ್ಲಿ.
ಅದೇ ಯಾರು ಬೇಕಾದ್ರೂ ಮಾಡ್ಬೋದು, ಅದು ಧೈರ್ಯ ಅನ್ನೋದಿರುತ್ತಲ್ಲ, ಅದು ಮಾಡ್ಬೇಕು ಮೈನ್.
ಹೌದು, ಧೈರ್ಯ ಬೇಕು, ಯಾವುದಕ್ಕೂ ಧೈರ್ಯ ಮುಖ್ಯ.
ಆಯಿತು, ಎಲ್ಲ ಎಲ್ಲ ಥರ ಇದ್ ನೋಡಿದ್ವಿ. ಇನ್ನೊಂದು ನಮ್ಮ ಪ್ರಕಾರ ನಾವು ಕೇಳೋದಾದ್ರೆ ನೀವೆಲ್ಲ ನೆಕ್ಸ್ಟ್ ಬರೋ ಯುವ ಜನತೆಗೆ ಏನು ಒಂದು ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ ಅಂದ್ರೆ ಮಾಡೋರಿದ್ರೆ ಈ ಥರ ಎಲ್ಲ?
ಯುವ ಜನತೆಗೆ ಹೇಳ್ತೆ, ಎಲ್ಲರೂ ಈಗ ಹಳ್ಳಿ ಬಿಟ್ಟು ಎಲ್ಲ ಸಿಟಿ ಕಡೆ ಹೋಗ್ತಿದ್ದಾರೆ. ಯಾರು ಇಲ್ಲಿಗ ನಮ್ಮ ಕೆಲಸ ಮಾಡ್ತಾರಲ್ಲ, ಎಲ್ಲರೂ ಮಕ್ಕಳು ಈಗ ಎಲ್ಲ ಎಜುಕೇಟೆಡ್ ಆಗಿ ಹೊರಗಡೆನೆ ಹೋಗ್ತಿದ್ದಾರೆ. ಹಳ್ಳಿಯಲ್ಲಿ ಇನ್ನು ಮಾಡರ್ನ್ ಮಿಷನರಿ ಬಂದರೆ ಆಗತ್ತೆ ಬಿಟ್ಟರೆ ಇನ್ನು ಹೀಗೆ ಹ್ಯಾಂಡಲ್ ಮಾಡೋದೆಲ್ಲ ಇನ್ನು ಸ್ವಲ್ಪ ಕಡಿಮೆ ಆಗ್ತದೆ. ಯಾಕಂದರೆ ಹಳ್ಳಿಯಲ್ಲೆಲ್ಲ ನೋಡ್ತಿದ್ದೀವಲ್ಲ.
ಹ್ಮ್ ಹ್ಮ್
ಆದರೆ ಸಿಟಿಯಲ್ಲಿ ಹೋದರೂ ಈ ಲೈಫ್ ಸಿಗುದಿಲ್ಲ, ಯಾಕಂದರೆ ಇಲ್ಲಿ ಸ್ವಲ್ಪ ನೆಮ್ಮದಿ ಇರ್ತದೆ.
ಅದೇ ಅದೇ. ಅಂದ್ರೆ ಇನ್ನೊಂದು ಕೇಳ್ಬೇಕಂದ್ರೆ ಪ್ರಾಫಿಟ್ ಅಂಡ್ ಲಾಸ್ ಕೇಳ್ಬೋದಾ ಇದರಲ್ಲಿ ಏನಂತ?
ಪ್ರಾಫಿಟ್ ಇದೆ, ಆದ್ರೂ ನಿಮ್ಮ ಸಿಟಿ ಲೈಫಲ್ಲಿ ಪ್ರಾಫಿಟ್ ಮಾಡಿದಾಗೆ ನಮ್ಗೆ ಇಲ್ಲಿ ಹಳ್ಳಿಯಲ್ಲಿ ಪ್ರಾಫಿಟ್ ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ನಿಮ್ಗೆ
ಯಾಕಂದ್ರೆ ಜನಸೇವೆ ಮಾಡ್ಬೋದು ಅಷ್ಟೇ. ಈ ನಾವು ತುಂಬಾ ದುಡ್ಡು ಮಾಡ್ತೇವೆ, ಹಣ ಗಳಿಸ್ತೇವೆ, ಅದೆಲ್ಲ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಇಲ್ಲಿ ತುಂಬಾ ಖರ್ಚೇ ಜಾಸ್ತಿ, ಅದ್ರ ಮೇಂಟೆನೆನ್ಸ್. ನಮ್ದು ಫ್ಯಾಮಿಲಿಗೆ ಮಾತ್ರ ಖರ್ಚು ಮಾಡೋದಲ್ಲ, ನಮ್ಮಾಗೆ ಹತ್ತಾರು ಫ್ಯಾಮಿಲಿಯನ್ನು ನಾವು ಮೇಂಟೈನ್ ಮಾಡ್ಬೇಕಾಗತ್ತೆ.
ಅದೇ ಅದೇ. ಆಮೇಲೆ ಇನ್ನೊಂದು ಹೇಳೋ ಪ್ರಕಾರ ಅಂತ ಹೇಳಿದ್ರೆ ದುಡ್ಡು ಒಂದೇ ಬರಲ್ಲ ಬೇಡಿ, ನಿಮ್ಗೆ ಬೇಸಿಕಲಿ ಹೆಲ್ತ್ ಸೂಪರ್ ಅಲ್ಲ ಇಲ್ಲಿ, ಅದು ಮೇನ್.
Health super.
ಹ್ಮ್ ಹ್ಮ್
ಈಗ ನಮ್ಗೀಗ ನಾನು ಎಷ್ಟು, ನನಗೀಗ 46 ಇಯರ್ಸ್, ಇವತ್ತಿಗೂ ನಮಗೆ BP ಆಗಲಿ ಶುಗರ್ ಆಗಲಿ ಯಾವುದೂ ಇಲ್ಲ. ಯಾಕಂದರೆ ನಾವು ಹಳ್ಳಿಯಲ್ಲೇ ಇದರನ್ನೇ ಮಾಡ್ಕೊಂಡಿದ್ದು, ವಾಕಿಂಗ್ ಮಾಡುವ ಅಭ್ಯಾಸ ಇಲ್ಲ.
ಹ್ಮ್ ಹ್ಮ್
ಬೆಳಿಗ್ಗೆ ರಾತ್ರಿ ಒಂದು 11, 11:30 ಮಲಗಿದ್ರೆ ಬೆಳಿಗ್ಗೆ ಒಂದು 6, 5:30, 6 ಗಂಟೆಗೆ ಏಳೋದು.
ಇದೇ ಕೆಲಸನೇ ಹೆವಿ
ಇದೇ ಕೆಲಸನೇ, ಬೆಳಿಗ್ಗೆ ನೋಡೋದು ಬರುವುದು, ಇಲ್ಲಿ ಆಚೆ ಈಚೆ ಹಟ್ಟಿಗೆ ಹೋಗೋದು, ಮನೆಗೆ ಬರೋದು, ಇದೇ ಮೇಂಟೆನೆನ್ಸಲ್ಲೇ ಆಗುತ್ತೆ ನಮ್ದು ವಾಕಿಂಗ್ ಎಲ್ಲ. ಇವತ್ತಿನವರೆಗೆ ಒಂದು ವಾಕಿಂಗ್ ಮಾಡಿ
ಆಗ್ಲಿ ಬಿಡಿ, ಒಂದು ಒಳ್ಳೆ ಡಬಲ್ ಗ್ರಾಜುಯೇಟು ಡಿಗ್ರಿ ಹೋಲ್ಡರ್ ಆಗಿ ಇಷ್ಟೆಲ್ಲ ಮಾಡಿದರೆ ಅಂದ್ರೆ ಗ್ರೇಟ್. ಯಾಕಂತಂದ್ರೆ ನಾರ್ಮಲ್ ಆಗಿ ಎಲ್ರಿಗೂ ಈ ಮೆಂಟಾಲಿಟಿ ಬರಲ್ಲ. ನಿಮಗೆ ಅದು ತಲೆಯಲ್ಲಿ ನಿಮ್ಮ ತಾಯಿಯವ್ರನ್ನ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ರು, ಅದೊಂದು ದೊಡ್ಡ ವಿಷಯ ಮಾತ್ರ ಇದರಲ್ಲಿ. <laughs> ಎಸ್.
ಎಲ್ಲದಕ್ಕೂ ನಮ್ಮ ತಾಯಿ ಸ್ಫೂರ್ತಿ. ಯಾಕಂದ್ರೆ ಅವರು ಸ್ವಲ್ಪ ಧೈರ್ಯ ಮಹಿಳೆಯವರು, ಅವರದ್ದೇ ಸ್ವಲ್ಪ ನನಗೆ ಬಂದಿರ್ಬೋದು ತಾಯಿಯನ್ನು.
ಹ್ಮ್ ಹ್ಮ್ ಆಗ್ಲಿ, ಒಳ್ಳೇದಾಗ್ಲಿ. ಹಾಗೆ ನಿಮ್ಮ ಹುಡುಗರನ್ನ ಇಬ್ರು, ಒಬ್ರು ನೀವು ಹೇಳಿದ್ರಿ ಒಬ್ರು ಹಿಂದಿಯವರು, ಇನ್ನೊಬ್ರು ನಮ್ಮ ಕರ್ನಾಟಕದವರೇ ಅಂತೇಳಿ.
ಒಬ್ರು ಕರ್ನಾಟಕದವರು, ಒಬ್ರು ಹಿಂದಿ.
ಸೊ ಅವರೆಲ್ಲ ಇಲ್ಲಿ ಬಂದು ನಿಮ್ಮ ಜೊತೆ ಸೆಟ್ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡ್ತಾ ಇದಾರೆ.
ಅವರು ನಮ್ಮ ಜೊತೆ ನಾವು ಹೇಳಿದಾಗ ನಮ್ಮ ಮನೆಯವರಾಗೆ ಇದ್ದಾರೆ.
ಅಲ್ಲ, ಅವರು ಒಂದು ಮಕ್ಕಳಿಗೆ ಒಂದು ಇದು ಒಂದು ರೂಮು ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟು, ಎರಡು ಫ್ಯಾಮಿಲಿ ಇದೆಯಲ್ಲ?
ಅಷ್ಟು ಕೂಡ್ಕೊಂಡು. ಎರಡು ಫ್ಯಾಮಿಲಿ ಇದೆ.
ಹ್ಮ್ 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 ಎಸ್, ಅವ್ರನ್ನ ಒಂಚೂರು ಮಾತಾಡ್ಸ್ಬೋದಾ ನಾವು ಹಂಗಾರೆ? ರಮೇಶರ ಬನ್ನಿ, ಒಂದು ರೌಂಡ್ ನಿಮ್ಮ ಹುಡುಗರನ್ನ ಮಾತಾಡ್ಸ್ಕೊಬರೋಣ. ಭಯ್ಯ.
ಈಗ ಏ.
ಎಸ್ ರಮೇಶ್ ಅವರು, ಇವಾಗ ಒಂದು ಯೂಟ್ಯೂಬ್ ಪ್ರಪಂಚ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಇಂಥ ಇದರಲ್ಲಿ ಇವರು ಟೋಟಲ್ ಆಗಿ ಒಂದು ಡಿಫ್ರೆಂಟ್ ವೇಯಲ್ಲಿ ಒಂದು ಬಿಸ್ನೆಸ್ ಪ್ಲಸ್ ಒಂದು ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ ಈ ಗೋ ಸಾಕಣೆ ಅಂತದ್ದು. ನಿಮ್ಮ ಒಪಿನಿಯನ್ ಏನು ಹೇಳ್ತೀರಾ ಚೈತ್ರ ಮೇಡಮ್ ಬಗ್ಗೆ?
ಅವ್ರದ್ದು ನಾನು ಕಂಡ ಲೆಕ್ಕದಲ್ಲಿ ಒಂದು 10, 12, 15 ವರ್ಷದಿಂದ ಮೊದಲು ಅವ್ರ ಅಮ್ಮ ಮಾಡ್ತಾಯಿದ್ರು ಅದ್ರ.
ಎಸ್, ಇದು ಎರೆಹುಳು ಮಾಡ್ತಿದ್ರ ಈಗ? ಎರೆಹುಳು ಗೊಬ್ಬರ?
ಇದು ಹೌದು, ಎರೆಹುಳ ತೊಟ್ಟಿ ಇದು.
ಹಾಂ ಹಾಂ
ಇದನ್ನು ಮಾಡ್ತೇವೆ ನಾವು, ಯಾಕಂದ್ರೆ ಕಾಂಪೋಸ್ಟ್ ಗೊಬ್ಬರದಾಗೆ ಯೂಸ್ ಮಾಡ್ತೇವೆ.
ಓಕೆ.
ಒಂದು ಹೊಂಡ ಹಾಕಿದ ತಕ್ಷಣ, ಅದು ಆಗಿದ ತಕ್ಷಣ ಇನ್ನೊಂದು ಹೊಂಡಕ್ಕೆ ಯೂಸ್ ಮಾಡ್ತೇವೆ. ಅಲ್ಲಿ ಮಾಡಿ ಇಟ್ಟದ್ದು ಉಂಟು ನೋಡಿ, ಅಲ್ಲಿ ಎರೆಹುಳ ಸ್ವಲ್ಪ ಈ ಗಾರ್ಡನ್ಗೆ, ಅದಕ್ಕೆ ಗಿಡ, ಸಣ್ಣ ಸಣ್ಣ ಗಿಡಗಳಿಗೆ ಮತ್ತು ತೋಟಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತೇವೆ.
ಹ್ಞೂ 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 ಅಂದರೆ ಇದು ಈ ತೋಟಕ್ಕೆಲ್ಲ ತುಂಬ ಚೆನ್ನಾಗಾಗುತ್ತಲ್ಲ?
ಹಾಂ, ತೋಟಕ್ಕೆಲ್ಲ ತುಂಬ ಚೆನ್ನಾಗಾಗುತ್ತೆ, ಆರ್ಗ್ಯಾನಿಕ್ ಥರ.
ಆರ್ಗ್ಯಾನಿಕ್ ಥರ. ಹ್ಞೂ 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 ಹ್ಞೂ
ಒಳ್ಳೆ ಈ ಗಿಡ ಗಾರ್ಡನಿಂಗಿಗೆಲ್ಲ ತುಂಬ ಯೂಸ್ ಆಗುತ್ತೆ, ಒಳ್ಳೆ ಇದು ಕೊಡ್ತೇವೆ.
ತೆಂಗಿನಕಾಯಿ ಎಣ್ಣೆ ಎಲ್ಲ ಮಾಡ್ತೀರಾ ಹೊರಗಡೆ ಕೊಟ್ಟು?
ತೆಂಗಿನಕಾಯಿ ಎಣ್ಣೆ ಮಾಡ್ತೇವೆ, ಮತ್ತು ಫ್ಯಾಕ್ಟ್ರಿಗೆ ಇದು ಕೊಡೋದು.
ಹ್ಞೂ ಹ್ಞೂ ಹ್ಞೂ
ಈ ಒಣಗಿದ್ದು ಕೊಬ್ಬರಿ ಇದೆಯಲ್ಲ, ಕೊಬ್ಬರಿನ ಎಣ್ಣೆ ಮಾಡ್ಕೊಂಡು ಬರ್ತೇವೆ ಯೂಸಿಗೆಲ್ಲ ನಮ್ಮ ಮನೆಗೆ ನಾವೇ.
ಓಕೆ. ಹ್ಞೂ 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 ಎಸ್, ಬನ್ನಿ ಹಾಗೆ ಕೊಟ್ಟಿಗೆ ಕಡೆ ಹೋಗಿ.
ಹಾಗೆ ಕೊಟ್ಟಿಗೆಗೆ ಹೋಗಿ ಅಲ್ಲಿ ನೋಡ್ಕೊಂಡು.
ಅಂದರೆ ಇಲ್ಲಿ ಒಂದು ಫ್ಯಾಮಿಲಿ ನೋಡಿದೆ, ಒಂದು ನಿಮ್ಮ ಮನೆ ಪಕ್ಕದಲ್ಲೇ ಒಂದು ಫ್ಯಾಮಿಲಿ ಇದ್ದಾರೆ.
ಹಾಂ,
ಇವರು ಆ್ಯಕ್ಚುಲಿ ಬೇಸಿಕಲಿ ಎಲ್ಲಿಯವರು ಇವರು?
ಇವರು ಬೇಸಿಕಲಿ ಬಿಹಾರದವರು.
ಓಕೆ.
ಅವರು ಬಂದು ಇಲ್ಲಿಗೆ ಬಂದು ಒಂದು 5 ವರ್ಷ ಆಯಿತು.
ಹಾಂ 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 ಹಾಂ
ಮತ್ತೊಬ್ಬರು ಹಾವೇರಿಯವರಿದ್ದರು.
ಓಕೆ.
ಇವರು ಬಂದಮೇಲೆ ಈಗ ಒಂದು ನಮ್ಮ ಮನೆಯಲ್ಲೇ 5 ವರ್ಷದಿಂದ ಇಲ್ಲೇ ಇದ್ದಾರೆ. ಯಾಕಂದ್ರೆ ಎಲ್ಲ ವಿದ್ ಫ್ಯಾಮಿಲಿ.
ಎಲ್ಲ ಫ್ಯಾಮಿಲಿನೇ,
ಇಲ್ಲಿ ಬಂದಮೇಲೆ 2 ಮಕ್ಕಳಾದ್ರು ಅವರಿಗೆ.
ಮಕ್ಕಳದೆಲ್ಲ ಇಲ್ಲೇ ಪಕ್ಕದಲ್ಲಿರೋ ನಮ್ಮ ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಾರಲ್ಲ?
ಗೌರ್ಮೆಂಟ್ ಸ್ಕೂಲಿಗೆ, ಇಲ್ಲೇ ಪಕ್ಕದಲ್ಲಿರೋ ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಾರೆ. ದೊಡ್ಡ ಮಗು, 2 ಮಕ್ಕಳು ಸಣ್ಣವರಿದ್ದಾರೆ, ಇಲ್ಲೇ ಇದ್ದಾರೆ ಅವರು.
ಓಕೆ. ಕನ್ನಡ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಮಕ್ಕಳು, ಅದು ಕುಂದಾಪುರ ಭಾಷೆ.
ಮಕ್ಕಳು ನಮ್ಮ ಹಾಗೆ ಕನ್ನಡ ಮಾತಾಡ್ತಾರೆ, ಅಷ್ಟು ಚಂದ ಕನ್ನಡ ಮಾತಾಡ್ತಾರೆ.
ಕರಿ ಮಗ ಮಕ್ಕಳನ್ನ ಯಾರೊಬ್ಬರನ್ನ.
ಬಾ,
ಎಸ್ ಪುಟಿ, ನಿನ್ನ ಹೆಸರೇನು?
ಅನುಷ್ಕಾ.
ನಿನ್ನ ಕುಂದಾಪುರ ಭಾಷೆ ಬರ್ತಾ ನಿಂಗೆ?
ಹಾ.
ಮಾತಾಡ್ಕೊಂಬ. ಎಂತ ತಿಂಡಿ ತಿಂದೆ ಬೆಳಿಗ್ಗೆ?
ಬೆಳಿಗ್ಗೆ ದೋಸೆ.
ದೋಸಾ ತಿಂದ್ಯಾ? ದೋಸಾ. ಓಕೆ. ಎಷ್ಟು ಜನ ಮಕ್ಕಳು, ಎಷ್ಟು ಜನ ನಿಮಗೆ ಅಣ್ಣ ತಮ್ಮ? ಇಬ್ಬರು ತಮ್ಮರಲ್ಲ ನಿಮಗೆ?
ಅಲ್ಲ, ಒಂದು.
ಒಂದೇ ತಮ್ಮನಾ?
ಒಂದು ತಂಗಿ ಒಂದು ತಮ್ಮ ಹೇಳ.
ಒಂದು ತಂಗಿ ಒಂದು ತಮ್ಮ. ಯಾವ ಸ್ಕೂಲಿಗೆ ಹೋಗ್ ನೀನು?
ಕಲ್ಚರಿ.
ನಿಮಗೆ ಖುಷಿ ಆಗುತ್ತಾ ಇಲ್ಲಿ? ಇಲ್ಲಿ ಖುಷಿ ಆಗುತ್ತಾ, ನಿಮ್ಮೂರು ಖುಷಿ ಆಗುತ್ತಾ ನಿಮಗೆ?
ಇಲ್ಲಿ.
ನಮ್ಮ ಕುಂದಾಪುರ ಖುಷಿ ಆಗುತ್ತಾ ನಿಮಗೆ?
ಅನಿಷ್ಕ, ಅನಿಕ ಬಾ.
ಇವ್ರು ನಿನ್ನ ತಮ್ಮನ ತಂಗಿಯಾ?
ಅನುಷ್ಠಾ, ಅನೀಶಾ.
ಹಾಯ್ ಹಾಯ್. ನೋಡಿ ಎಲ್ಲ ಹಿಂದಿ ಮಕ್ಕಳೆಲ್ಲ ಸೂಪರ್ ಕನ್ನಡ ಮಾಡ್ತಾರೆ, ಅದೇ ನಮ್ಮ ಖುಷಿ.
ನಮ್ಮೂರಿಗೆ ಬಂದು ನಮ್ಮವ್ರ ಹಾಗೆ ಸೆಟ್ ಆಗಿದ್ದಾರೆ
ನಮ್ಮೂರಿಗೆ ಬಂದು ನಮ್ಮವ್ರ ಜೊತೆ ಇದ್ದು ನಮ್ಮ ಭಾಷೆನೇ ಕಲ್ತಾರಲ್ಲ, ಅದೇ ಖುಷಿ.
ಅಲ್ಲ.
Thank you very much. ಇದು ನಾನು ನೋಡಿರೋ ಹಾಗೆ ತುಂಬ ಹಳೇ ಸ್ಟೈಲ್ ಅಲ್ಲ ಇದು. ಈ
ಇದು ಹಳೇ ನಮ್ಮ ಅಜ್ಜನ ಈ ಬಾವಿ ಮಾಡುವಾಗಲೇ ಮಾಡಿದ್ದ ಇದು ಅದು.
ಓಕೆ.
ಹಳೇ ಕಾಲ ಸ್ಟೈಲಲ್ಲಿ, ಹಳೆ ಸ್ಟೈಲ್ ಇದೆ ಇದು. ಈಗ ಮೊದ್ಲಿದ್ದು ಹಳೆ ಹಳೆ ಮನೆಯಲ್ಲೆಲ್ಲ ಇದೆ.
ಹ್ಞೂ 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 ಅಂದರೆ ಅಂತ ಇದು ಸ್ಟ್ರೆಸ್ ಆಗಲ್ಲ ನೀರು ಎತ್ತಬೇಕಾದ್ರೆ.
ಹಾಂ, ಇದರಲ್ಲಿ ನಮಗೆ ವೆಯ್ಟ್ ಬರುವುದಿಲ್ಲ.
ಹೌದು, ಅಂದರೆ
ಈ ರಾಟಿಯಲ್ಲೆಲ್ಲ ಆದರೆ ತುಂಬ ನಾವು ಫೋರ್ಸ್ಫುಲಿ ಎಳಿಬೇಕಾಗತ್ತೆ.
ಫೋರ್ಸ್ಫುಲ್ಲಿ ಎಳಿಬೇಕು.
ಇದು ಹಾಗೆ ಅಂತ ಇಲ್ಲ, ಸೀದಾ ಹೀಗೆ ಬಿಡುವುದು.
ನೋಡಿ, ಬಾವಿ ನೀರು ಎಷ್ಟು ನೀಟ್, ಚಂದ, ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಆರ್ಗ್ಯಾನಿಕ್, ನ್ಯಾಚುರಲ್ ಆಗಿದೆ ಕಂಪ್ಲೀಟ್ ಆಗಿ.
ಈಗ ಒಂದು 2 ವರ್ಷದಿಂದ ರಿಂಗ್ ಹಾಕಿದ್ದು. ಮೊದಲು ಮಣ್ಣೆ ಇತ್ತು.
ಯಾವುದು?
ಈಗ ಒಂದು 2 ವರ್ಷದಿಂದ ರಿಂಗ್ ಹಾಕಿದ್ದು.
ಮೊದಲು ಮಣ್ಣಿದು ಮೇಲ್ಗಡೆ ಮಣ್ಣಿದೆ ವಾಲಿತ್ತು, ಕೆಳಗಡೆ ಮಾತ್ರ ಸಿಲೆಗಲ್ಲಲ್ಲಿ ಕಟ್ಟಿದ್ದಾರೆ.
ಓ, ಅಂದ್ರೆ ರೀಸೆಂಟ್ ಆಗಿ ರಿಂಗ್ ಹಾಕಿರೋ. ವಾಲೆಲ್ಲ ಮಣ್ಣಿದೆ ವಾಲ್ ಇತ್ತಲ್ಲ ಫಸ್ಟು? ಹಾಂ ಹಾಂ
ಅದ್ರ ಕೆಳಗಡೆ ಮೊದಲಿನ ಕಾಲದವ್ರು ಹೇಳ್ತಾರಲ್ಲ, ನೆಲ್ಲಿ ನೆಲ್ಲಿ ಹಲಗೆಯಲ್ಲಿ ಚೌಕ ಮಾಡಿ ಹಾಕಿದ್ದು ಮೊದಲೆಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನೀರು ಅಂತಾರೆ, ಅದು ತುಂಬಾ ಒಳ್ಳೆಯದಂತ ಅನ್ನುವ.
ಒಬ್ರಿಗಾಗಿಲ್ಲ ಅಂತ ಹೇಳಿದ್ರೆ ಇಬ್ರು ಕೂಡ ಇದನ್ನೇ ಇದು ಮಾಡ್ಬೋದು.
ಇಬ್ರು ನೀರು ಎತ್ಬೋದು, ಹಾಗಾದ್ರೆ ವೆಯ್ಟೇ ಬರುದಿಲ್ಲ.
ಬೇಗ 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 ಇದು ಮಾಡ್ಬೋದಲ್ಲ.
ಇಬ್ಬರು ಎತ್ತುವಾಗ ಇತ್ತಲ್ಲ, ವೆಯ್ಟೇ ಬರುದಿಲ್ಲ.
ಎಸ್, ನೀರು ರಮೇಶ್ ನೀರು ಕುಡೀರಿ ಹೆಂಗೆ ನೋಡೋಣ.
ಈಗ ಹಾಕ್ತೆ.
ಎಲ್ಲ ಕಂಪ್ಲೀಟ್ ನ್ಯಾಚುರಲ್ ವಾಟ್ರು, ಯಾವ ಫಿಲ್ಟ್ರು ಬೇಡ, ಏನೂ ಬೇಡ.
ನಾವು ನೀರು ಇವತ್ತಿನವರೆಗೂ ಫಿಲ್ಟರ್ ಮಾಡಿ ಕುಡಿತೇನೆ, ಕುಡಿ, ಹೀ ಮಾಡಿ ಕುಡಿ.
ತುಂಬ ಅಂದ್ರೆ ತುಂಬ ನೀಟಿದೆ ನೋಡಿ. ಅಂದರೆ ಯಾವ ವಾಟ್ರು ಬೇಡ ಅಂತ.
ನಾವು ಇವತ್ತಿನವರೆಗೂ ನಾವು ನೀರನ್ನು ಫಿಲ್ಟರ್ ಮಾಡಿ ಕುಡ್ದದ್ದೇ ಇಲ್ಲ, ನಾವು ಡೈರೆಕ್ಟ್ ಇದನ್ನೇ ಯೂಸ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಕುಡಿ, ಎರಡು ಕೈ ಇಟ್ಕೊಂಡು.
ಎಂಥ ವೈಶಾಖದಲ್ಲಿ ಕೊಟ್ಟರು ಕೂಡ ಅದು ಕೋಲ್ಡ್.
ಕೋಲ್ಡ್ ಇರುತ್ತಲ್ಲ, ಸೂಪರ್. ಸರ್ ನೋಡಿ, ನಮ್ಮ ವಿವೇಕಣ್ಣ ಕೂಡ ಜಾಯಿನ್ ಆದ್ರೀಗ. ಇವರು ಕೂಡ ತುಂಬ ಸಿಂಪಲ್ಲು, ಎಲ್ಲೇ ಹೋದರೂ ಹಂಬಲ್ ಮನುಷ್ಯ. ಅಂದರೆ ನಮ್ಗೆ ಖುಷಿ ಆಗ್ದಿರು ವಿವೇಕಣ್ಣ ಅಂದರೆ. ಎಸ್ ಚೈತ್ರಕ್ಕ, ಎಲ್ಲರಿಗೂ ಏನು ಹೇಳಕ್ಕೆ ಬಯಸ್ತೀರಾ ಲಾಸ್ಟ್? ಅಂದರೆ ಒಂದು ನಿಮ್ಮ ಇನ್ನು ನೆಕ್ಸ್ಟು ಯಾರ್ಯಾರು ಈ ಥರ ಒಂದು ಮಾಡ್ಬೇಕಂತಿದ್ದಾರೆ, ಸೊ ಎಲ್ಲ ಹುಡುಗರಿಗೂ ಇಲ್ಲ ಲೇಡೀಸ್ಗೂ ಯಾರು ಮಾಡುವಂಥ ಬಿಸ್ನೆಸ್ ಮಾಡೋರಿಗೆ ಹೈನುಗಾರಿಕೆ
ಮಾಡುವವರಿಗೆ ನಾನು ಹೇಳ್ತೇನೆ, ಇದನ್ನು ನೀವು
ಪ್ಯಾಷನ್ ಆಗಿ ತಗೊಳ್ಳಿ ಅಂತ ಹೇಳ್ತೀರಾ ಅಷ್ಟೇ.
ಅಷ್ಟೇ, ನೀವು ದುಡ್ಡು ಮಾಡ್ಬೇಕಂತಲ್ಲ, ನಿಮಗೆ ಹಳ್ಳಿ ಲೈಫು ನೋಡಿ ಒಂದ್ಸಲ ಮಾಡಿ ನೋಡಿ, ಆವಾಗ ಗೊತ್ತಾಗತ್ತೆ ಹೇಗೆ ಮಾಡ್ಬೋದು.
ದುಡ್ಡು ಮಾಡ್ಬೇಕಂತೇಳಿ ಮಾಡಬಾರ್ದು.
ಮಾಡರ್ನ್ ಆಗಿಯೂ ಮಾಡ್ಬೋದು,
ಅಂದರೆ ನೀವು ಹೇಳೋ ಪ್ರಕಾರ ಒಂದು ಇದಿದೆ, ಎಲ್ಲರಿಗೂ ಒಂದು ಏನೋ ಒಂದು ಖಾಲಿ ಕೂತ್ಕೊಂಡ್ರೆ ಒಂದು ಟೈಮ್ ಪಾಸಿಗೆ ಮಾಡ್ಬೋದು.
ಟೈಮ್ ಪಾಸಿಗೆ ಮಾಡ್ಬೋದು.
ಹ್ಞೂ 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 ಆಮೇಲೆ
ಕೆಲಸ ಇಲ್ಲ ಅಂತ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ, ಈ ಥರದ್ದನ್ನು ನಾವು ಓನ್ ಆಗಿಯೂ ಮಾಡ್ಬೋದು. ಬರೀ ಗೌರ್ಮೆಂಟ್ ಜಾಬು ಹಾಗೆ ಹೀಗೆ ಅಂತ.
ಇದಕ್ಕೆಲ್ಲ ಕಂಪ್ಲೀಟಾಗಿ ಲೋನ್ ಗೀನ್ ಎಲ್ಲದೂ ಸಿಗುತ್ತಲ್ಲ ಈಗ?
ಇದು ಸಿಗುತ್ತೆ, ಸ್ವಲ್ಪ ಜಾಗ ಹಾಗೆ ಇದೆಲ್ಲ ಇದ್ದರೆ ಈಗ ಲೋನ್ ಎಲ್ಲ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಸಪೋರ್ಟಿವ್ ಮಾಡ್ತಾರೆ ಬ್ಯಾಂಕಿನವರು, ಅವರು ಇವರೆಲ್ಲ ಇತ್ತಲ್ಲ ಈಗ.
Yes madam, thank you very much. ನಮ್ಮ Sathish Kotari YouTube ಚಾನಲಲ್ಲಿ ನೀವು ಅದು ಬಂದಿರೋದು ನಮಗೆ ಖುಷಿಯ ವಿಷಯ. ಹೋದ ಸಲ ಎಲ್ಲ ಮಾಡಿದ್ವಿ, ನಮ್ಗೆ ಈ ಸಲ ಅಂದರೆ ಈ ಕಂಪ್ಲೀಟಾಗಿ ಇನ್ನೊಂದು ಸಲ ಫುಲ್ಫಿಲ್ ಮಾಡುವ ಅಂತೇಳಿ ನಾವು ಬಂದಿರೋದು. ಹಾಗೆ ವಿವೇಕಣ್ಣ ಒಂಚೂರು ಮಾತಾಡಿಸುವ. ವಿವೇಕಣ್ಣ ನಮಸ್ತೆ. ಯಾಕಂದರೆ ವಿವೇಕಣ್ಣ ಅವರು ನೋಡಿದ್ರೆ ನಮಗೆ ಮುತ್ತಪ್ರಯ್ಯವರು ಕಾಪಿ, ಸೊ ಅದೇ ಖುಷಿ ಆಗೋದು ನಮ್ಗೆ ಯಾವತ್ತೂ. ಮುತ್ತಪ್ಪಣ್ಣ ಮುತ್ತಪ್ಪಣ್ಣ ಸಡನ್ ನೋಡಿದ್ರೆ ನೋಡಿ ಎಲ್ಲ ಸ್ಟೈಲು, ಬೇಸಿಕಲಿ ಮಂಗಳೂರವ್ರು ಕೂಡ ಇವರು. ಎಸ್ ಚೈತ್ರಕ್ಕ, ಒಳ್ಳೇದಾಗಲಿ.
ಆಗ
ಲಾಸ್ಟ್ ನಿಮ್ಮ ಕಡೆಯಿಂದ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಗೆ ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮದು Sathish Kotari ಅಂದರೆ ನಮ್ಮ ಮನೆಯವರ ಇದ್ದ ಹಾಗೆ, ಯಾಕಂದರೆ ಮೊದಲಿಂದನೂ ಇಲ್ಲಿಯೇ ಇದ್ದರು. ಈಗ ಬಿಸ್ನೆಸ್ ಮೇಲೆ ಬ್ಯಾಂಗ್ಳೂರಿಗೆ ಹೋಗಿ
ನಮ್ಮದೇ ಒಂದು ಟೀ ಶರ್ಟ್ ನೈಟೇಜ್ ಬ್ರ್ಯಾಂಡ್ನ ಮಾಡ್ತಾ ಇದೀವಿ.
ಟೀ ಶರ್ಟ್ ಮತ್ತೆ ಈ ಶೂಟಿಂಗ್ ಇದು ಒಂದು ಇದು ಮಾಡ್ತಾ ಮಾಡ್ಕೊಂಡು ಇದು ಮಾಡ್ತಿದ್ದಾರೆ.
ಹಾಬಿ ಮಾಡ್ಕೊಂಡು ನಾವು ಇದೀವಿ.
ಲಾಸ್ಟ್ ಟೈಮ್ ಒಂದ್ಸಲ ಮಾಡಿದ್ರು ಇದೇ ಟೈಪ್ ಶೂಟಿಂಗ್. ಈಗ ಮತ್ತೆ ಅದನ್ನು ಸ್ವಲ್ಪ ಇಂಪ್ರೂವ್ ಮಾಡಿ ತುಂಬಾ ಹೈ ಇದರಲ್ಲಿ ಮಾಡಿದ್ದಾರೆ. ಅವರಿಗೂ ಒಳ್ಳೇದಾಗ್ಲಿ. ಮುಂದೆ ಎಲ್ಲರೂ ಅವರಿಗೊಂದು ಸಪೋರ್ಟ್ ಮಾಡಿ I think ಇದು ಟೀ ಶರ್ಟ್ ಇದು ಇದಕ್ಕೆಲ್ಲ ಅಂತ ಹೇಳ್ತಾ.
Yes.
God bless you.
Thank you very much.
Satish.
Yes, ಎಲ್ಲರಿಗೂ ಒಳ್ಳೇದಾಗಲಿ. ಹಾಗೆ ನಮ್ಮ ಚೈತ್ರಕ್ಕ ಅವರ ಯಾರ್ಯಾರು ನೆಕ್ಸ್ಟ್ ಫಾಲೋ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ಅವ್ರಿಗೂ ಕೂಡ ಇನ್ನೂ ಹೆಚ್ಚೆಚ್ಚು ಇಂಪ್ರೂವ್ಮೆಂಟ್ ಆಗಲಿ. ಅವರ ಯಾರಿಗಾರು ಹೆಲ್ಪ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರ ನಂಬರ್ ಹಾಕಿರ್ತೀನಿ. ಯಾರು ಬೇಕಾದರೂ ಬಂದು ಇಲ್ಲಿ ಬಂದು ನೋಡ್ಕೊಂಡು ಹೋಗ್ಬೋದು. ಎಸ್, ಅವರು ಕೂಡ ಒಳ್ಳೆ ಸಪೋರ್ಟಿವ್ ಆಗಿ ಮಾತಾಡ್ತಾರೆ. Thank you very much. Thank you ಚೈತ್ರಕ್ಕ and Vivekanna. Yes, all the best.
Thank you.